Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ Bangalore MALLESHWARAMನಲ್ಲಿ ಬರುವಂತಹ ಶ್ರೀ ಕನಿಕಾ ಬ್ಯಾಂಗಲ್ಸ್ ಅವ್ರದ್ದು ಬ್ಯೂಟಿಫುಲ್ ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ಗಳು ಹಾಗೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಐಟಮ್ಸ್ಗಳು ನೋಡೋಣ ಫ್ರೆಂಡ್ಸ್. ಇವ್ರ ಹತ್ರ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳು ಸಿಕ್ಕತ್ತೆ, ಎ ಟು ಝಡ್ ಐಟಮ್ಸ್ಗಳು ಸಿಕ್ಕತ್ತೆ. ದೇವರ ಅಲಂಕಾರದ ಐಟಮ್ಸ್ಗಳಾಗಿರ್ಬೋದು, ಸ್ಟೋನ್ ಹಾರಗಳು, ಕವಚಗಳು, ಬ್ಯಾಕ್ಗ್ರೌಂಡ್ ಆರ್ಚ್ಗಳು, ಹಸ್ತ, ಪಾದ, ಲಕ್ಷ್ಮಿ ಹ್ಯಾಂಡ್ಸು, ಲೆಗ್ಸು ಮತ್ತು ಲಕ್ಷ್ಮಿ ಫೇಸಸ್ಸು, ಸ್ಟೋನ್ ಕಿರೀಟಗಳು, ಹಾಗೆ ಲಕ್ಷ್ಮಿ ಐಡಾಲ್ಸ್ಗಳು, ಇನ್ನು ತುಂಬ ಒಂದು ಸಾವಿರಾರು ವೆರೈಟೀಸು ಶಾಪಲ್ಲಿ ಅವೈಲಬಲ್ ಇರುತ್ತೆ. ಹಾಗೆ ಲಕ್ಷ್ಮಿ ಫೇಸಸ್ಗೆಲ್ಲ ಇವರೇ ಓನ್ ಡೆಕೋರೇಟ್ ಮಾಡ್ಕೊಡ್ತಾರೆ. ಹಾಗೆ ನಿಮ್ಮ ಹತ್ರ ಏನಾದರೂ ಪ್ಲೈನ್ ಫೇಸಸ್ ಇದ್ರೆ ಅದನ್ನ ಇವ್ರ ಹತ್ರ ತಂದು ಕೊಟ್ಟರೆ ನಿಮ್ಮ ಬಜೆಟ್ಗೆ ತಕ್ಕಂತೆ ಜ್ಯುವೆಲ್ರಿಗಳನ್ನ ಹಾಕಿ ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತಾರೆ ಫ್ರೆಂಡ್ಸ್. ಹಾಗೆ ದೇವರ ಅಲಂಕಾರದ ವಸ್ತುಗಳಲ್ಲದೆ fancy items, bangles, jewelleries, so cosmetic ಐಟಮ್ಸ್ಗಳು ಪ್ರತಿಯೊಂದು ಇವರ ಶಾಪಲ್ಲಿ ಅವೈಲಬಲ್ ಇರುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡೋಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲ ಐಟಮ್ಸ್ಗೂ ಸ್ಟಾರ್ಟಿಂಗ್ ಪ್ರೈಸ್ ಏನಾಗುತ್ತೆ ಅಂತ ಕೂಡ ತಿಳಿಸಿರ್ತೀನಿ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಪರ್ಟಿಕ್ಯುಲರ್ ಐಟಮ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಇವರ ಶಾಪ್ನ ಕಂಪ್ಲೀಟ್ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಒಂದ್ಸಲ ಚೆಕ್ ಮಾಡಿ. ಈಗ ಇವರ ಶಾಪ್ಗೆ ಹೋಗೋ ಲೊಕೇಶನ್ ನೋಡೋಣ ಫ್ರೆಂಡ್ಸ್. ಇದು ಬಂದು ನಿಮಗೆ eighth cross main road, shopping road friends. ಇದು MALLESHWARAM eighth cross ನಿಮಗೆ ಗೊತ್ತೇ ಇರುತ್ತೆ. ಸೊ ಈ eighth cross ಮೇನ್ ರೋಡಲ್ಲಿ ನಿಮಗೆ ಕನಿಕಾ ಪರಮೇಶ್ವರಿ ವಾಸವಿ ದೇವಸ್ಥಾನ ಕೂಡ ಇರುತ್ತಲ್ಲ, ಅದ್ರ ಬ್ಯಾಕ್ ಸೈಡ್ ರೋಡಲ್ಲೇ ಇವರ ಶಾಪ್ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಇದು ದೇವಸ್ಥಾನದ ಬ್ಯಾಕ್ ಸೈಡ್ ರೋಡು. ಇಲ್ಲಿ ನಿಮಗೆ ಆದ್ಯಂ ಡೆಲಿಕೆಸಿ ಅನ್ನೋ ಒಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ ಬೋರ್ಡು. ಸೊ ಈ ಬಿಲ್ಡಿಂಗ್ನ ಪಕ್ಕದಲ್ಲೇ ಇವರ ಒಂದು ಶಾಪ್ ಲೊಕೇಟ್ ಆಗಿರುತ್ತೆ ನೋಡಿ, ಶ್ರೀ ಕನಿಕಾ ಬ್ಯಾಂಗಲ್ಸ್ ಅಂತ. ಇದರ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ಆಪೋಸಿಟ್ ಬಿಲ್ಡಿಂಗಲ್ಲಿ ಐಕ್ಯಂ ಅನ್ನೋ ಒಂದು ಶಾಪ್ ಕೂಡ ಇರುತ್ತೆ ನೋಡಿ. ಹಾಗೆ ಟೈನಿ ಹಕ್ಸ್ ಕೂಡ ಇದೆ. ಸೊ ಈ ಐಕ್ಯಂನ ಎಕ್ಸಾಕ್ಟ್ ಆಪೋಸಿಟಲ್ಲಿ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ ಗೈಡ್ ಮಾಡ್ತಾರೆ. ನಮಸ್ತೆ, ಶಾಪ್ ಡೀಟೇಲ್ಸ್ ಹೇಳಿ.
ಹಾಯ್, ನಮಸ್ತೆ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು MALLESHWARAM eighth cross ಶ್ರೀ ಕನಿಕಾ ಬ್ಯಾಂಗಲ್ಸ್ ಅಂತ ಶಾಪ್ ಡೀಟೇಲ್ಸು.
ಓಕೆ
ಎಲ್ಲಿ ಲೊಕೇಟ್ ಆಗಿದೆ ಅಂತ ನೋಡಿದರೆ Shri Kanika Parameshwari temple back side ರೋಡಲ್ಲಿ ಲೊಕೇಟ್ ಆಗಿದೆ.
ಓಕೆ back side locate ಆಗಿದೆ. ಓಕೆ, ಏನು ವೆರೈಟಿ ತೋರಿಸ್ತಾ ಇದ್ದೀರಾ?
ಇವಾಗ ನಾವು ವರಮಹಾಲಕ್ಷ್ಮಿ ಐಟಮ್ಸ್ ತೋರಿಸ್ತಿದ್ದೀವಿ. ಈ ಥರ ನಿಮಗೆ ಫೈಬರ್ ಫೇಸಲ್ಲಿ ನಾವು ರೆಡಿ ಮಾಡಿ ಕೊಡ್ತೀವಿ.
ಓಕೆ
ಅದು ಬಿಟ್ಟರೆ ಈ ಥರ ನಿಮಗೆ ಯೆಲ್ಲೋ ಫೇಸ್ ಬರುತ್ತೆ, ಪ್ಲೈನು.
ಓಕೆ ಪ್ಲೈನ್.
ಇದಕ್ಕೆ ಬೇಕಂದರೆ ನಿಮ್ಮ ಅಫರ್ಟಬಲ್ ಬಜೆಟಲ್ಲಿ ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನಲ್ಲಿ ರೆಡಿ ಮಾಡ್ತೀವಿ. ಈ ಥರ ಯೆಲ್ಲೋ ಇಲ್ಲ, ಇದು ಒಂದೇ ಸೈಜ್, ಒಂದೇ ಸೈಜ್.
ಓಕೆ, ಇದರಲ್ಲಿ ಸೈಜಸ್ ಅವೈಲಬಲ್ ಇದೆಯಾ? ಇದಕ್ಕಿಂತ ಸ್ಮಾಲ್ ಇದು ಒಂದೇ ಸೈಜು. ಇದು ಸ್ಟಾರ್ಟಿಂಗ್ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತಾ?
ನಿಮಗೆ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಸೊ ನಿಮಗೆ ಎಲ್ಲೋ ಬೇಡ, ನಮಗೆ ಜರ್ಮನ್ ಸಿಲ್ವರಲ್ಲಿ ಸಿಲ್ವರಲ್ಲಿ ಬೇಕು ಅಂತ ಹೇಳಿದವ್ರಿಗೆ ಈ ಥರ ಪ್ಲೈನ್ ಫೇಸ್ಗೆ ಹ್ಞೂ ಪ್ಲೈನ್ ಫೇಸ್ಗೆ ಈ ಥರ ನಾವು ಡೆಕೋರೇಟ್ ಮಾಡ್ತೀವಿ.
ಸೊ ಜರ್ಮನ್ ಸಿಲ್ವರಲ್ಲೂ ಸಿಕ್ಕತ್ತೆ ಪ್ಲೈನ್ ಫೇಸ್. ಓಕೆ
ಈ ಥರನೂ ಮಾಡ್ಬೋದು,
ಓಕೆ ಜರ್ಮನ್ ಸಿಲ್ವರಲ್ಲಿ ಈ ಥರ ಡೆಕೋರೇಟ್ ಮಾಡಿರೋಂಥದ್ದು ಪ್ಲೈನ್ ಫೇಸು ಸಿಕ್ಕತ್ತೆ.
ಡೆಕೋರೇಟ್ ಮಾಡಿರೋದು.
ಈ ಥರ ನಿಮಗೆ ಸ್ಟೋನ್ ವರ್ಕಲ್ಲಿ ಡೆಕೋರೇಟ್ ಮಾಡಿರೋಂಥದ್ದು ಕೂಡ ಸಿಕ್ಕತ್ತೆ. ಇದು ಡೆಕೋರೇಟ್ ಮಾಡಿರೋಂಥದ್ದು ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಶುರುವಾಗುತ್ತೆ ಮೇಡಮ್?
ಇದು ನಿಮಗೆ six hundred eight hundred items ನೀವು ಪಿಕ್ ಮಾಡೋದ್ರ ಮೇಲೆ ಹೋಗುತ್ತೆ ರೇಟ್ಸು, ಜ್ಯುವೆಲ್ರೀಸ್ ಮೇಲೆ.
ಓಕೆ, ಅಂದರೆ ಜ್ಯುವೆಲ್ರಿ ಮೇಲೆ ಡಿಪೆಂಡ್ ಆಗಿರುತ್ತಲ್ಲ.
ಇವಾಗ ಈ ಥರ ಪ್ಲೈನ್ ಫೇಸಸ್ ಎಲ್ಲ ಇದೆಲ್ಲ ನಿಮಗೆ ಸೆವೆನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಇದು ಪ್ಲೈನ್ ಫೇಸ್ ಎಲ್ಲ ಸೆವೆನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ನೋಡ್ಬೋದು, ಸೇಮ್ ಜರ್ಮನ್ ಸಿಲ್ವರ್ಗೆ ಹೆವಿ ವರ್ಕ್ ಅಂತಲೇ ಹೇಳ್ಬೋದು ರೆಡಿ ಮಾಡಿರೋದು.
ಓಕೆ, ಇದೆಲ್ಲ ಹೆವಿ ವರ್ಕು. ಓಕೆ
ಇದೆಲ್ಲ ನಿಮಗೆ ಅರೌಂಡ್ ನಿಮಗೆ ಸೆವೆನ್ ತೌಸಂಡ್ ತ್ರೀ ತರ್ಟಿ ಆಗುತ್ತೆ ಈ ಥರ ಎಲ್ಲ ಮಾಡೋದು.
ಓಕೆ ಬ್ಯೂಟಿಫುಲ್ ಆಗಿದೆ ನೋಡಿ. ತುಂಬ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ಆಲ್ರೆಡಿ ನಿಮಗೆ ಜರ್ಮನ್ ಸಿಲ್ವರ್ಗೆ ಜುವೆಲ್ಸ್ ಹಾಕಿ ರೆಡಿ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಹೂಕೊಂಡ ಕೂಡ ಹಾಕಿ ರೆಡಿ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿ ಬಂದಿದೆ. ಸೊ ಕಸ್ಟಮೈಸೇಷನ್ ಅವೈಲಬಲ್ ಇದೆಯಾ? ಪ್ಲೈನ್ ಫೇಸ್ ಏನಾದರೂ ತಂದರೆ ಮಾಡ್ಕೊಡ್ತೀರಾ?
ಕಸ್ಟಮೈಸೇಷನ್ ಅವೈಲಬಲ್ ಇದೆ. ಹಾಂ, ನಿಮ್ಮದೇ ಸಿಲ್ವರ್ ಫೇಸಸ್ ತೊಗೊಬಂದರೆ ನಮ್ಮಲ್ಲಿರೋ ಮಾಡೆಲ್ಸ್ ತೋರಿಸ್ತೀವಿ, ಸೆಟ್ಸ್ ಎಲ್ಲ ತೋರಿಸ್ತೀನಿ.
ಇದ್ರೆ ಓಕೆ
ಜ್ಯುವೆಲ್ಸ್ ಸೆಲೆಕ್ಟ್ ಮಾಡಿದ್ರೆ ಅದನ್ನು ನಾವು ಕಟ್ ಮಾಡಿ ನಿಮಗೆ ನಿಮ್ಮ ಡಿಸೈನಿಗೆ ಬೇಕು ಅಂತ ಬಜೆಟಿಗೆ.
ಓಕೆ ಅಂದರೆ ಅವ್ರ ಬಜೆಟ್ ಏನಿರುತ್ತೆ ಅದೇ ಬಜೆಟಿಗೆ ನೀವು ಫೇಸ್ಗೆ ಡೆಕೋರೇಷನ್ ಮಾಡಿಕೊಡ್ತೀರಾ. ಇದು ಏನು variety?
Fibre face, Fibre face ಹಾಂ, ಫೈಬರ್ ಫೇಸಿಗೆ ನಾವು ಕಸ್ಟಮೈಸ್ ಮಾಡಿ ಜ್ಯುವೆಲ್ಸ್ ರೆಡಿ.
fibre face ಇದು? okay, ಇದು ನೀವು ಕಸ್ಟಮೈಸ್ ಮಾಡಿರೋದಾ ಇದು? ಓಕೆ, ಇದಕ್ಕೂ ಕೂಡ ಇವರು ಫೈಬರ್ ಫೇಸ್ಗೆ ಜ್ಯುವೆಲ್ರಿ ಹಾಕಿ ಡೆಕೋರೇಟ್ ಮಾಡಿದ್ದಾರೆ.
ಇದೊಂದು ಸ್ವಲ್ಪ ಸಿಂಪಲ್ ಅಂತಲೇ ಹೇಳ್ಬೋದು.
ತುಂಬಾ ಚೆನ್ನಾಗಿದೆ. ಓಕೆ
ಇದರಿಂದ ಹೆವಿ ವರ್ಕ್ ಬೇಕಂದರೆ ಇಲ್ಲಿದೆ ನೋಡಿ ನಿಮಗೆ
ಓಕೆ ಸೊ ಅದಕ್ಕಿಂತ ಹೆವಿ ವರ್ಕು ಫೈಬರ್ ಫೇಸ್ಗೆ ಈ ರೀತಿ ಮಾಡಿದ್ದಾರೆ. ಇದೆಲ್ಲ ಜ್ಯುವೆಲ್ರಿ ಎಲ್ಲ ಸ್ವಲ್ಪ ನಿಮಗೆ ಹೆವಿ ವರ್ಕ್ ಬರುತ್ತೆ ನೋಡಿ, ಸ್ಟೋನ್ ವರ್ಕು ತುಂಬಾ ಚೆನ್ನಾಗಿ ಬಂದಿದೆ ಫಿನಿಶಿಂಗು.
ಸ್ಟೋನ್ ವರ್ಕ್.
ಸೊ ನೋಡ್ತಾ ಇರ್ಬೋದು, ಇಯರಿಂಗ್ಸು ಜುವೆಲ್ಸ್ ಎಲ್ಲ ಹಾಕಿ ಕಿರೀಟ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ ಫೂ ಪೂರ್ತಿ ಫೇಸಿಗೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಯಾ ಏನು ವೆರೈಟಿ? ಇದು ಕೂಡ ಜರ್ಮನ್ ಸಿಲ್ವರಾ?
ಇದು ಜರ್ಮನ್ ಸಿಲ್ವರಲ್ಲಿ ಮ್ಯಾಟ್ ಫಿನಿಶಿಂಗ್. ಇದು already ರೆಡಿಯಾಗೇ ಇರುತ್ತೆ.
Matte finishing.
ಇದಕ್ಕೊಂದು ಜ್ಯುವೆಲ್ಸ್ ಸ್ಟೋನ್ ವರ್ಕ್ ಆಗಿರಲಿ ಇಲ್ಲ ಆ್ಯಂಟಿಕ್ ಜ್ಯುವೆಲ್ಸ್ ಆಗಿರಲಿ, ನೀವು ಸೆಲೆಕ್ಟ್ ಮಾಡೋದ್ರ ಮೇಲೆ ಇದಕ್ಕೆ ರೆಡಿ ಆಗುತ್ತೆ.
ಓಕೆ, ರೆಡಿ ಮಾಡಿಕೊಡ್ತೀರಾ?
ಇದು ಬಂದು ನಮ್ಮಲ್ಲಿ ರೆಡಿಮೇಡ್ ಬ್ರಾಸ್ ಫೇಸ್, ಬ್ರಾಸಲ್ಲಿ ಬರುತ್ತೆ.
ಓಕೆ, ಬ್ರಾಸ್ ಅಲ್ಲ?
ಹಾಂ, ಬ್ರಾಸಲ್ಲಿ ಬರುತ್ತೆ ಲಕ್ಷ್ಮಿ. ಇದು ಆಲ್ರೆಡಿ ರೆಡಿ ಆಗಿರುತ್ತೆ ನಿಮಗೆಲ್ಲ ಸ್ಟೋನ್ ವರ್ಕ್ ಹಾಕಿ
ಓಕೆ, ಹಾಂ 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 ಓಕೆ, ಸೂಪರ್ ಆಗಿದೆ ನೋಡಿ. ಬ್ರಾಸಲ್ಲಿ ಬಂದಿದೆ.
ಪ್ಯೂರ್ ಬ್ರಾಸಲ್ಲಿ ಬಂದಿರುತ್ತೆ.
ಓಕೆ, ಪ್ಯೂರ್ ಬ್ರಾಸಲ್ಲಿ ಈ ಥರ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಇದು ರೆಡಿಮೇಡ್ ರೆಡಿಯಾಗಿ ಬಂದಿರೋದು,
ರೆಡಿಮೇಡ್. ಓಕೆ, ಸೊ ಇದು ನಿಮಗೆ ಪ್ಲೈನ್ ಫೇಸ್ ಸಿಕ್ಕಲ್ಲ ಬ್ರಾಸಲ್ಲಿ, ರೆಡಿ ಸ್ಟೋನ್ ವರ್ಕ್ ಏನಿದೆ ಇದೇ ಥರ ಸಿಕ್ಕತ್ತೆ.
ಪ್ಲೈನ್ ಫೇಸ್ ಸಿಕ್ಕಲ್ಲ, ರೆಡಿ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಶುರುವಾಗುತ್ತೆ?
ಇದ್ರದ್ದು ಸ್ಟಾರ್ಟಿಂಗ್ ಪ್ರೈಸ್ ಬಂದುಬಿಟ್ಟು ನಿಮಗೆ ಇದು thousand three hundred ಆ ಥರ ಆಗುತ್ತೆ.
ತೌಸಂಡ್ ತ್ರೀ ಹಂಡ್ರೆಡಿಂದ ಶುರುವಾಗುತ್ತೆ. ಓಕೆ ಓಕೆ ಮ್ಯಾಮ್, ಇದೆಲ್ಲ ಏನು ವೆರೈಟಿ ಮೇಡಮ್?
ಇದೆಲ್ಲ ನಿಮಗೆ ಕಿರೀಟ ಅಂತ ಹೇಳ್ತಾರೆ.
ಕಿರೀಟಗಳ?
ಕಿರೀಟ ನಿಮಗೆ ಸ್ಮಾಲ್ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ಸಿಗುತ್ತೆ.
ಓಕೆ
ಸ್ಟೋನಲ್ಲಿ ತ್ರೀ ಇಂಚಿಂದ ಸಿಗುತ್ತೆ, ಒನ್ ಇಂಚಿಂದನೂ ನಿಮಗೆ ಸಿಗುತ್ತೆ.
ಓಕೆ, ಸ್ಮಾಲ್ ಅಂದರೆ ಒಂದು ತ್ರೀ ಇಂಚಿಂದನೂ ಸಿಕ್ಕತ್ತಾ? ಓಕೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಓ, ಒಂದು ಇಂಚಿಂದನೂ ಸಿಕ್ಕತ್ತೆ.
ಈ ಫಿನಿಶಿಂಗ್ ನಿಮಗೆ ಏನಂತ ಹೇಳಿದ್ರೆ A D stone, glass finishing stone ಅಂತಲೇ ಹೇಳ್ಬೋದು, ಡೈಮಂಡ್ ಕಟಿಂಗ್ ಸ್ಟೋನು.
ಏಡಿ stone. Okay, ಹಾಂ ಹಾಂ
ಸೊ ಇದೆಲ್ಲ ನಿಮಗೆ ಗ್ಲಾಸಿಯಾಗಿ ಚೆನ್ನಾಗಿರುತ್ತೆ.
ಹೌದು.
ಇದರಲ್ಲೇ ನಿಮಗೆ ನಾರ್ಮಲ್ ಸ್ಟೋನ್ ಬೇಕಂದರೆ ಈ ಥರ ಬರುತ್ತೆ. ನಾರ್ಮಲ್
ಓಕೆ, ನಾರ್ಮಲ್ ಸ್ಟೋನಲ್ಲಿ ಈ ಥರ ಕಿರೀಟಗಳು. ಓಕೆ, ಇದರಲ್ಲೂ ಎಲ್ಲ ಥರ ಸೈಜಸ್ಸು ಅವೈಲಬಲ್ ಇದೆ.
ಎಲ್ಲ ಥರ ಸೈಜಸ್ ಸಿಗುತ್ತೆ ನಿಮಗೆ.
ಓಕೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಏಡಿ ಸ್ಟೋನಲ್ಲಿ ಬೇಕಾ ಅಥವಾ ನಾರ್ಮಲ್ ಸ್ಟೋನಲ್ಲಿ ಬೇಕಾ, ಎಲ್ಲ ಥರ ವೆರೈಟಿ ಕಿರೀಟಗಳು ಅವೈಲಬಲ್ ಇರುತ್ತೆ ನೋಡಿ.
ಏಡಿ ಸ್ಟೋನಲ್ಲಿ ಬಿಗ್ ಸೈಜ್,
ಇದು ಸ್ವಲ್ಪ ಬಿಗ್ ಸೈಜು ಏಡಿ ಸ್ಟೋನು, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ.
ಏಡಿಯಲ್ಲಿ ಬಿಗ್ ಸೈಜ್.
ಫಿನಿಶಿಂಗ್ ಎಲ್ಲ ಸ್ಟೋನ್ ವರ್ಕು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಎಲ್ಲದರಲ್ಲೂ ಸೈಜಸ್ ಅವೈಲಬಲ್ ಇದೆ ಈ ಥರ ಕಿರೀಟಗಳಲ್ಲಿ.
ಮತ್ತು ನಿಮ್ಗೆ ಈ ಥರದ್ರಲ್ಲಿ ನಿಮಗೆ ಹಾಫ್ ಕಟ್ಟಿಂಗು ಸಿಗುತ್ತೆ. ಮತ್ತು ಕಳಶಕ್ಕೆ ತೆಂಗಿನಕಾಯಿಗೆ ಇಡ್ತಾರಲ್ಲ, ಫುಲ್ ರೌಂಡ್ ಇರೋದು ಸಿಗುತ್ತೆ.
ಓಕೆ, ಫುಲ್ ರೌಂಡ್ ಶೇಪ್ ಬೇಕಂದ್ರೂ ಸಿಕ್ಕತ್ತೆ. ಹಾಂ ಹಾಂ ಹಾಂ
ಇದರಲ್ಲೂ ನಿಮಗೆ ಸೈಜಸ್ ಎಲ್ಲ ಅವೈಲಬಲ್ ಇರುತ್ತೆ.
ಓಕೆ, ಸೊ ಹಾಫ್ ಬೇಕಾ ಅಥವಾ ರೌಂಡ್ ಶೇಪಲ್ಲಿ ಬೇಕಾ, ಅದು ಕೂಡ ಅವೈಲಬಲ್ ಇದೆ ನೋಡಿ. ಸೊ ಸ್ಟಾರ್ಟಿಂಗ್ ನಿಮಗೆ ಒಂದು ಇಂಚಿಂದನೂ ಈ ಥರ ಕಿರೀಟಗಳು ಅವೈಲಬಲ್ ಇದೆ. ಆ್ಯಂಡ್ ಬ್ರಾಸಲ್ಲಿ.
ಮತ್ತು ಬ್ರಾಸ್, ಪ್ಯೂರ್ ಬ್ರಾಸಲ್ಲಿ ನಿಮಗೆ ಸೈಜಸ್ ಅವೈಲಬಲ್ ಇರುತ್ತೆ. ದೇವಸ್ಥಾನಕ್ಕೆ ಬೇಕಾಗಿರೋಂಥ ಮೆಜರ್ಮೆಂಟ್ ಹೇಳಿದ್ರೆ ಕಸ್ಟಮೈಸ್ ಮಾಡಿನೂ ಕೊಡ್ತೀವಿ ನಾವು ಈ ಥರದ್ರಲ್ಲಿ.
ಓಕೆ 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 ಓಕೆ
ನೆಕ್ಸ್ಟ್ ಇದು ನಿಮಗೆ ಹಾಫ್ ಆಂಡಾಲ್ ಅಂತ ಹೇಳ್ತಾರೆ.
ಓಕೆ
ಹಿಂದೆ ನಿಮಗೆ ಕಟ್ಟಿಂಗ್ ಬಂದಿರುತ್ತೆ. ಸೊ ಹಿಂಗೆ ನೀವು ಹಿಂಗೆ ಫಿಕ್ಸ್ ಮಾಡಿ ಕಟ್ ಮಾಡ್ಬೋದು, ಕಟ್ಟಿರ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಕಳಶಕ್ಕಿಡೋ ಅಂತ ರೌಂಡ್ ಫುಲ್ಲಾಗಿ ಈ ಥರ ಕೂರ್ಸೋಂಥ ಆಂಡಾಲ್ಗೂ ಸಿಗುತ್ತೆ.
ಓಕೆ, ಆ ಥರನೂ ಇಟ್ಕೋಬೋದು. ರೌಂಡಲ್ಲಿ ಬೇಕಾ, ಹಾಫಲ್ಲಿ ಬೇಕಾ, ಈ ಥರ ಇದರಲ್ಲೂ ಸಿಕ್ಕತ್ತೆ. ಇದನ್ನ ಏನಂತಾರೆ ಅಂದರೆ ಆಂಡಾಲ್ ಕೋನ್.
ಆಂಡಾಲ್ ಬ್ರಾಸ್, ಅದು ಪ್ಯೂರ್ ಬ್ರಾಸ್ ಮೆಟೀರಿಯಲ್
ಓಕೆ, ಬ್ರಾಸು, ಇದು ಕೂಡ ಪ್ಯೂರ್ ಬ್ರಾಸು, ಚೆನ್ನಾಗಿ ಬಂದಿದೆ ನೋಡಿ. ಓಕೆ, ನೆಕ್ಸ್ಟ್ ವೆರೈಟಿ ಮೇಡಮ್. ಈ ಥರದ್ದೆಲ್ಲ ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಥರದ್ದು ಸಿಗುತ್ತೆ ನಿಮಗೆ. ಈ ಥರದ್ರಲ್ಲಿ ಬೇಕು ಅಂದರೆ ತೌಸಂಡ್ ಟೂ ಫಿಫ್ಟಿ ಏಡಿಯಲ್ಲಿ
ಏಡಿ ಸ್ಟೋನಲ್ಲಿ ತೌಸಂಡ್ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇದೆಲ್ಲ ದೇವ್ರಿಗೆ ತಾಳಿನಾ, ಮಾಂಗಲ್ಯ.
ಮಾಂಗಲ್ಯ ಮಾಂಗಲ್ಯ
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಇದಕ್ಕೂ ನಾರ್ಮಲ್ ಸ್ಟೋನ್ ಅಲ್ಲ ಮೇಡಮ್, ಬ್ರಾಸಾ ಇದು?
ನಾರ್ಮಲ್ ಸ್ಟೋನ್, ಬ್ರಾಸ್ ಮೇಲೆ ನಾರ್ಮಲ್ ಸ್ಟೋನ್
ನಾರ್ಮಲ್ ಸ್ಟೋನು ಅಂಟಿಸಿದ್ದಾರೆ ದೇವ್ರಿಗೆ ಮಾಂಗಲ್ಯ ನೋಡಿ. ಇದರಲ್ಲೂ ಕೂಡ ಸೈಜಸ್ ಇದೆಯಾ ಮಾಂಗಲ್ಯದಲ್ಲಿ?
ಸೈಜಸ್ ಸಿಗುತ್ತೆ. ಮಾಂಗಲ್ಯದಲ್ಲಿ ಪ್ಲೈನ್ ಬ್ರಾಸ್ ಸಿಗುತ್ತೆ, ಸ್ಟೋನ್ ಸಿಗುತ್ತೆ.
ಹಾಂ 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 ಓಕೆ, ಪ್ಲೈನು ಸಿಕ್ಕತ್ತೆ, ವಿತ್ ಸ್ಟೋನು ಕೂಡ ಸಿಕ್ಕತ್ತೆ.
ಪ್ಲೈನು ಸಿಗುತ್ತೆ, ಸ್ಟೋನ್ದು ಸಿಗುತ್ತೆ.
ಸೈಜಸ್ ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು?
ಇದು ನಿಮಗೆ ಚಿಕ್ಕದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ತ್ರೀ ಫಿಫ್ಟಿಯಿಂದ.
ತ್ರೀ ಫಿಫ್ಟಿಯಿಂದ ಶುರುವಾಗುತ್ತೆ. ದೇವ್ರಿಗೆ ನಾಮ ನೋಡಿ. ಇದು ಕೂಡ ನಾರ್ಮಲ್ ಸ್ಟೋನ್ ಅಲ್ಲ ಇದು?
ಇದು ಏಡಿ ಸ್ಟೋನ್.
ಏಡಿ ಸ್ಟೋನಾ? ಸೂಪರ್.
ಕೆಳಗಡೆ ಫುಲ್ ಏಡಿ ಸ್ಟೋನ್ ಬರುತ್ತೆ, ಮೇಲೆ ಎನಾಮಲ್ ಬಂದಿರುತ್ತೆ.
ಓಕೆ, ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ನಿಮಗೆ ಟೂ ಫಾರ್ಟಿ ರುಪೀಸ್.
ಇದರಲ್ಲಿ ಸೈಜಸ್ ಇರುತ್ತೆ. ಚಿಕ್ಕ ಪುಟ್ಟ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ಮುಖವಾಡಕ್ಕೆ ನಿಮಗೆ ತಕ್ಕ.
ಸೈಜಸ್ ಇದೆ, ದೊಡ್ಡದು ಸಿಗತ್ತೆ. ಓಕೆ, ಈ ಥರ ನಾಮಗಳಲ್ಲೂ ನಿಮಗೆ ಚಿಕ್ಕ ಸೈಜು, ದೊಡ್ಡ ಸೈಜು ಅವೈಲೇಬಲ್ ಇದೆ. ಆ್ಯಂಡ್ ಮೂರು ನಾಮ ಬೇಕು ಅಂದ್ರೂ ಸಿಕ್ಕತ್ತೆ.
ಇದೆಲ್ಲ ವಿಭೂತಿ ಪಟ್ಟೆ. ಇದರಲ್ಲೂ ಅಷ್ಟೇ ನಿಮಗೆ ಸೈಜಸ್ ಅವೈಲೇಬಲ್ ಇದೆ.
ಓಕೆ, ಇದು ಏಡಿ ಸ್ಟೋನ್ ಅಲ್ಲ?
ನಿಮಗೆ ಇದು ಏಡಿ ಸ್ಟೋನ್.
ಓಕೆ, ಚೆನ್ನಾಗಿದೆ.
ಇದು ನಾಮ, ವೆಂಕಟೇಶ್ವರ ನಾಮ ಅಂತಾರಲ್ಲ, ಇದರಲ್ಲೂ ಸೈಜಸ್ ಅವೆ ಸೈಜಸ್ ಅವೈಲೇಬಲ್ ಇದೆ ಇದರಲ್ಲಿ.
ಓಕೆ, ತಿರುಪತಿ ವೆಂಕಟೇಶ್ವರನ ನಾಮ. ಇದರಲ್ಲಿ ಮೂರು ನಾಮ ಟೈಪ್ ಬರುತ್ತಲ್ಲ, ಅದು ಕೂಡ ಸಿಕ್ಕತ್ತಾ?
ಅದೇ ಇದನ್ನು ಸಿಗುತ್ತೆ, ಯು ಸಿಗುತ್ತೆ, ವಿ ಶೇಪ್ ಸಿಗುತ್ತೆ.
ಹಾಂ, ವಿ ಶೇಪಲ್ಲಿ.
ಮೂರು ಸೈಜಸ್ಸು ಅವೈಲೇಬಲ್, ಮೂರು ಡಿಸೈನಲ್ಲೂ ಸಿಗುತ್ತೆ ನಿಮಗೆ.
ಓಕೆ ಓಕೆ ಮ್ಯಾಮ್.
ಬ್ರಾಸಲ್ಲಿ ಹಸ್ತಪಾದ ನೋಡ್ಬೋದು ನಿಮಗೆ.
ದೇವ್ರಿಗೆ ಹಸ್ತಪಾದ
ಬ್ರಾಸಲ್ಲಿ ಸಿಗುತ್ತೆ, ವೈಟ್ ಮೆಟಲಲ್ಲಿ ಸಿಗುತ್ತೆ, ಸ್ಟೋನಲ್ಲಿ ಸಿಗುತ್ತೆ.
ಸ್ಟೋನಲ್ಲೂ ಸಿಕ್ಕತ್ತೆ. ಸ್ಟೋನು, ವೈಟ್ ಮೆಟಲ್ ಆ್ಯಂಡ್ ಬ್ರಾಸಲ್ಲಿ.
ಬ್ರಾಸ್ ಇದರಲ್ಲೂ ಸೈಜಸ್ ಸಿಗುತ್ತೆ.
ಓಕೆ, ಇದರಲ್ಲೂ ಕೂಡ ಸೈಜಸ್ ಸಿಕ್ಕತ್ತೆ. Starting range?
ಇದರಲ್ಲಿ ನಿಮಗೆ starting range small sizes available ಬಂದು ನಿಮಗೆ
ಓಕೆ, ಹಸ್ತಪಾದದಲ್ಲಿ ಬಂದು ನಿಮಗೆ ಸ್ಟಾರ್ಟಿಂಗ್ ಫೋರ್ ತೌಸಂಡ್ ಚೇಂಜಿಂದ ಸ್ಟಾರ್ಟ್ ಆಗುತ್ತೆ ಬ್ರಾಸಲ್ಲಿ.
ಈ ಥರ ಬ್ರಾಸು ವೈಟ್ ಮೆಟಲಲ್ಲಿ.
Okay
ನಿಮಗೆ ಸ್ಟೋನಲ್ಲಿ ಬೇಕಂದರೆ ನಿಮಗೆ thousand three hundred, thousand one fifty
okay, thousand three ಹಂಡ್ರೆಡಿಂದನೂ ಶುರುವಾಗುತ್ತೆ. ಓಕೆ, ನೋಡಿ ಈ ಥರ ಬರುತ್ತೆ.
sizes ಮೇಲೆ ಹೋಗುತ್ತೆ.
ಇದೆಲ್ಲ ನಾರ್ಮಲ್ ಸ್ಟೋನಲ್ಲಿ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಇದೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ದೇವ್ರ ಸೈಜ್ ಇದೆ ಆ ಸೈಜ್ಗೆ ಈ ಥರ ಹಸ್ತಪಾದಗಳು ಬ್ರಾಸಲ್ಲಿ ವೈಟ್ ಮೆಟಲ್ ಆ್ಯಂಡ್ ಸ್ಟೋನ್ ವರ್ಕಲ್ಲಿ ಸಿಕ್ಕತ್ತೆ. ಇದು ದೇವ್ರಿಗೆ ಹಾರಗಳ.
ದೇವ್ರಿಗೆ.
ಓಕೆ, ಇದರಲ್ಲೂ ಸೈಜ್ ಸಿಗತ್ತಾ?
ಇದರಲ್ಲಿ ಚಿಕ್ಕ ಸೈಜಿಂದ ಹಿಡಿದು ಪುಟ್ಟ ಪುಟ್ಟ ವಿಗ್ರಹಕ್ಕೂ ಸಿಗುತ್ತೆ ನಿಮಗೆ, ದೊಡ್ಡ ದೊಡ್ಡ ವಿಗ್ರಹಕ್ಕೂ ಸಿಗುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ ದೇವ್ರಿಗೆ ಹಾರ ನೋಡಿ, ಫುಲ್ ಸ್ಟೋನ್ ವರ್ಕಲ್ಲಿ ಮಾಡಿರುವಂಥ ಹಾರ ಇದು.
ಸೈಜಸ್ ಅವೈಲೇಬಲ್ ಇರುತ್ತೆ.
ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿ ಬಂದಿದೆ. ಇದೆಲ್ಲ ಸ್ಟಾರ್ಟಿಂಗ್ ರೇಂಜ್ ಏನಿಂದ ಸಿಗ್ಬೋದು madam?
Three thousand.
Three thousand. ಇದು ತ್ರೀ ತೌಸಂಡು ಸ್ಮಾಲು.
ಚಿಕ್ಕದ ಈ ಥರ ದೊಡ್ಡ ಟೆಂಪಲ್ ಜ್ಯುವೆಲ್ಸ್ ಅಂದರೆ ಟೆಂಪಲ್ಗೆ ಬೇಕಾಗಿರೋದಂದರೆ ತ್ರೀ ತೌಸಂಡ್, ಫೋರ್ ತೌಸಂಡು.
ಓಕೆ, ಹೌದು, ಇದೆಲ್ಲ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ದೇವ್ರುಗಳಿಗೆ ಬೇಕಾಗಿರುವಂಥದ್ದು.
ಚಿಕ್ಕ ಚಿಕ್ಕ ವಿಗ್ರಹಕ್ಕೆ ಆ ಥರದಂದರೆ ನಿಮಗೆ ಸಿಗುತ್ತೆ ಒಂದು ಟೂ ಫಿಫ್ಟಿ, ಫೈವ್ ಹಂಡ್ರೆಡ್ ಚಿಕ್ಕ ಚಿಕ್ಕದ್ರಿಂದನೂ ಸಿಗುತ್ತೆ.
ಟೂ ಫಿಫ್ಟಿಯಿಂದನೂ ಸಿಕ್ಕತ್ತೆ. ಓಕೆ, ತುಂಬ ಸ್ಮಾಲ್ ಬರುತ್ತಲ್ಲ, ಸೊ ಒನ್ ಇಂಚು ಟೂ ಇಂಚು ದೇವ್ರ ವಿಗ್ರಹಗಳು, ಅದಕ್ಕೆ ನಿಮಗೆ ಟೂ ಫಿಫ್ಟಿಯಿಂದನೂ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ದೊಡ್ಡ ದೊಡ್ಡ ದೇವ್ರಿಗೆ ಬೇಗ ಹಾಕುವಂತಹ ಹಾರಗಳು, ಸ್ಟೋನ್ ಹಾರಗಳು. ಇದೆಲ್ಲ ನಿಮಗೆ two point five, three thousand. So ಯಾವ ಥರ ವರ್ಕ್ ಮಾಡಿದ್ದಾರೆ ಅದ್ರ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ, ಸೈಜಸ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ ನೋಡಿ. ಇದು ಕೂಡ ದೇವ್ರಿಗೆ ಕಿರೀಟನೆಲ್ಲ, ಅಂದರೆ ಬ್ರಾಸ ಇದು?
ಇದು ದೇವ್ರ ಕಿರೀಟ, Brass, pure brass.
Okay, pure ಬ್ರಾಸಲ್ಲಿ ಲೈಟ್ ವೇಟಲ್ಲಿ ಮಾಡಿರುವಂಥದ್ದು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಪ್ರೈಸಸ್ನ ಮೆನ್ಷನ್ ಮಾಡಿಲ್ಲ, ನಿಮಗೆ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮಾಡಿದ್ರೆ, ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವರು ಪ್ರೈಸಸ್ ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಡ್ತಾರೆ. ಇದೆಲ್ಲ ಜರ್ಮನ್ ಸಿಲ್ವರಾ?
ಪ್ಯೂರ್ ಜರ್ಮನ್ ಸಿಲ್ವರ್ ಅಂತಲೇ ಹೇಳ್ಬೋದು.
ಓಕೆ, ದೇವ್ರಿಗೆ ಕಳ್ಸೋದು ಚೊಂಬಲ್ಲ ಇದು?
ಸೈಜಸ್ ಸಿಗುತ್ತೆ. ಬೇರೆ ಅಷ್ಟಲಕ್ಷ್ಮಿ ಚೊಂಬು.
ಸೈಜಸ್ ಸಿಕ್ಕತ್ತಾ?
ಇದರಲ್ಲಿ ನಿಮಗೆ ಪ್ಲೈನ್ ಬೇಕಂತ ಹೇಳಿದ್ರೆ ಪ್ಲೈನು ಸಿಗುತ್ತೆ.
ಅಷ್ಟಲಕ್ಷ್ಮಿ ಚೊಂಬು ಪ್ಲೈನು ಸಿಕ್ಕತ್ತೆ, ವಿತ್ ಡಿಸೈನ್ ಕೂಡ ಸಿಕ್ಕತ್ತೆ, ಸೈಜಸ್ ಕೂಡ ಅವೈಲೇಬಲ್ ಇದೆ.
ಪ್ಲೈನ್
ಇದು ಕಳ್ಸಿದ ಚೊಂಬೆಲ್ಲ ಸ್ಟಾರ್ಟಿಂಗ್ ರೇಂಜ್ ಏನಿದೆ madam prices?
thousand three sixty.
Thousand three sixty. Okay, pure German silver starting thousand three ಸಿಕ್ಸ್ಟಿಯಿಂದ start ಆಗುತ್ತೆ. ಆ್ಯಂಡ್ ಇದೆಲ್ಲ ಬುಟ್ಟಿಗಳಲ್ಲ, ಹೂ ಬುಟ್ಟಿಗಳು.
ಬುಟ್ಟಿ, ಇದು ಹೂವಿನ ಬುಟ್ಟಿ. ಇದು ಪ್ಲೇಟ್, ಹಣ್ಣು ಇಡ್ಬೋದು, ಏನಾದರೂ ಇಡ್ಬೋದು.
ಓಕೆ, ಹಣ್ಣು ಏನಾದರೂ ಫ್ರೂಟ್ಸ್ ಇಡೋದಕ್ಕೆ.
ಇದು ನೋಡ್ಬೋದು ಚೊಂಬು, ಬಿಂದಿಗೆ, ಅಷ್ಟಲಕ್ಷ್ಮಿ ಬಿಂದಿಗೆ ನಿಮಗೆ.
ಓಕೆ, ಅಷ್ಟಲಕ್ಷ್ಮಿ ಬಿಂದಿಗೆ ದೇವ್ರನ್ನ ಕೂರಿಸೋದಕ್ಕೆ ಯೂಸ್ ಆಗುತ್ತೆ ನೋಡಿ. ಇದು ಕೂಡ ಜರ್ಮನ್ ಸಿಲ್ವರು. ಈಗ ಏನು ತೋರಿಸ್ತಿದ್ದೀನಿ ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಮಾಡಿರುವಂತಹ ಐಟಮ್ಸ್ಗಳು, ಎಲ್ಲ ದೇವ್ರ ಪರ್ಪಸ್ಸಿಗೆ ಬೇಕಾಗಿರುವಂತಹ ಐಟಮ್ಸ್ಗಳು ನೀವು ನೋಡ್ತಾ ಇರ್ಬೋದು.
ಇವಾಗ ನೀವು ಇದರಲ್ಲೇ ಬಾಳೆ ಹಣ್ಣು ಸಿಗುತ್ತೆ.
ಬಾಳೆಕಂದು,
ನೋಡಿ, ಜರ್ಮನ್ ಸಿಲ್ವರಲ್ಲಿ.
ಜರ್ಮನ್ ಸಿಲ್ವರಲ್ಲಿ ಬಾಳೆಕಂದು. ಇದರಲ್ಲೂ ಸೈಜಸ್ ಕೂಡ ಅವೈಲಬಲ್ ಇದೆ ಅಲ್ಲ ಮೇಡಮ್?
ಇದರಲ್ಲಿ ಸ್ಮಾಲ್ ಸೈಜಿಂದ ದೊಡ್ಡ ಸೈಜ್ ತನಕ ಸರ್.
ಸ್ಮಾಲ್ ಸೈಜು. ಸೊ ಬಾಳೆಕಂದು ಸ್ಮಾಲ್ ಸೈಜ್ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಬಾಳೆಕಂದು ಸ್ಮಾಲ್ ಸೈಜಿಂದ.
ತ್ರೀ ತೌಸಂಡ್ ಚೇಂಜಿಂದ ಸ್ಟಾರ್ಟ್ ಆಗುತ್ತೆ. ದೀಪಗಳ ಇದು?
ಇದು ದೀಪಗಳು.
ಹಾಂ,
ದೀಪನೂ ಅಷ್ಟೇ, ಚಿಕ್ಕದ್ರಿಂದ ದೀಪ ಸಿಗುತ್ತೆ ನಿಮಗೆ. ಸ್ಮಾಲ್ ಸೈಜಿಂದನೂ ಸಿಗುತ್ತೆ, ದೊಡ್ಡ ಸೈಜ್ ನಿಮ್ಗೆ ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚ್ ಕಸ್ಟಮೈಸ್.
ಯಾವ ಇಂಚಿಂದ ಬೇಕಾ ಆ ಇಂಚಿಂದ ದೀಪಗಳು ಕೂಡ ಜರ್ಮನ್ ಸಿಲ್ವರಲ್ಲಿ ಸಿಕ್ಕತ್ತೆ.
ಅರ್ಶಿನ ಕುಂಕುಮದ ಬಟ್ಲು ನಾಲ್ಕು ಇರೋದು, ಜಾಯಿಂಟು ತ್ರೀ ಇರೋದು.
ಬಟ್ಲುಗಳು. ಓಕೆ, ಸೊ ನಿಮಗೆ ಅರ್ಶಿನ ಕುಂಕುಮದ ಬಟ್ಲು ಫೋರ್ ಬೌಲ್ಸ್ ಬೇಕಾ, ಟೂ ಬೌಲ್ಸ್ ಬೇಕಾ, ತ್ರೀ ಬೌಲ್ಸ್ ಬೇಕಾ ಅಥವಾ ಸಿಂಗಲ್ ಬೌಲ್ಸ್ ಬೇಕಾ, ಅದು ಕೂಡ ಸಿಕ್ಕತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ ಟೂ ಬೌಲ್ಸು.
ಇಲ್ಲಿ ನೋಡ್ಬೋದು ನೀವು, ಅಷ್ಟಲಕ್ಷ್ಮಿ ಚೊಂಬಿಗೆ ಫೇಸ್ ಫಿಕ್ಸ್ ಆಗಿರೋ
ಹಾಂ, ರೆಡಿ ಮಾಡಿರೋವಂಥದ್ದು. ಹಾಂ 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 ನೋಡಿ, ಅಷ್ಟಲಕ್ಷ್ಮಿ ಚಂಬಿಗೆ ಫೇಸ್ನ ಫಿಕ್ಸ್ ಮಾಡಿರೋವಂಥದ್ದು. ಈ ಥರ ರೆಡಿ ಕೂಡ ಸಿಕ್ಕತ್ತೆ ನಿಮಗೆ. ವಿತೌಟ್ ಫೇಸ್ ಬೇಕು ಅಂದರೆ ಬರೀ ಚಂಬು ಕೂಡ ತಗೋಬೋದು, ವಿತೌಟ್ ಫೇಸ್ ಕೂಡ ತಗೋಬೋದು. ಸೆಟ್ ಬೇಕು ಅಂದರೆ ಈ ಥರ ಸಿಕ್ಕತ್ತೆ ನೋಡಿ, ಚೆನ್ನಾಗಿದೆ. ಇದೇನು ಮೇಡಮ್ ಇದು?
ಇದು ಬಂದ್ಬಿಟ್ಟು ನಿಮಗೆ ಕಳಶ.
ಕಳ್ಶನ ಅದು?
ಹ್ಞೂ
ಓ, ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ ಕಳ್ಶ, ಬ್ಯೂಟಿಫುಲ್ ಆಗಿದೆ. ಇದು ಚೊಂಬೆ ಎಲ್ಲ ಸ್ವಲ್ಪ ಹೆವಿ ವೆಯ್ಟ್ ಇದೆ ಇದು.
ನೆಕ್ಸ್ಟ್ ನಿಮಗೆ ಚೊಂಬೆ ಇದೆಲ್ಲ ಹೆವಿ ವೆಯ್ಟ್ ಮತ್ತು ದೊಡ್ಡ ಸೈಜ್.
ಓಕೆ, ಸ್ವಲ್ಪ ದೊಡ್ಡದು ಇದೆ ಅಲ್ಲ ಸೈಜು. ಇದು ಕೂಡ ಅಷ್ಟಲಕ್ಷ್ಮಿ ಚೊಂಬು, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಡಿಸೈನ್ ಎಲ್ಲ ಸೂಪರ್ ಆಗಿದೆ.
ಇವಾಗ ಜಾಸ್ತಿ ಜನ ಜರ್ಮನ್ ಸಿಲ್ವರಲ್ಲೇ ಆಂಟಿಕ್ ಫಿನಿಶ್ ಕೇಳ್ತಾರಲ್ಲ, ಆಂಟಿಕ್ ಫಿನಿಶ್ ಅಂತ ಕೇಳಿದವ್ರಿಗೆ ಈ ಥರ ಸ್ಮಾಲ್ ಸೈಜ್ ಆಂಟಿಕ್ ಫಿನಿಶ್ ಬರುತ್ತೆ.
ಓಕೆ ಓಕೆ, ಇದೆಲ್ಲ ಆ್ಯಂಟಿಕ್ ಫಿನಿಶಿಂಗ್ ಬಂದಿರುವಂತಹ ಜರ್ಮನ್ ಸಿಲ್ವರಲ್ಲೇ ಆ್ಯಂಟಿಕ್ ಫಿನಿಶಿಂಗ್ ಮಾಡಿರುವಂಥದ್ದು.
ನೋಡ್ತಾ ಇರಿ.
ಓಕೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ ಚಂಬು ಮೇಲೆಗಡೆ.
ಹ್ಞೂ
ಓಕೆ, ಇದು ದೀಪಗಳ?
ದೀಪಗಳು, ಚಿಕ್ಕ ಚಿಕ್ಕ ದೀಪ,
ಓಕೆ, ಪ್ಲೈನ್ ದೀಪಗಳು ವಿತ್ ಡಿಸೈನ್ ಬೇಕು ಸಿಕ್ಕತ್ತೆ. ಆ್ಯಂಡ್ ಈ ಥರ ಪ್ಲೈನ್ ಬೇಕು ಅಂದ್ರೂ ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಸಿಕ್ಕತ್ತೆ.
ಅರ್ಶಿನ ಕುಂಕುಮದ ಬಟ್ಟಲು.
ಇದು ಆ್ಯಂಟಿಕಲ್ಲಿ ಅರ್ಶಿನ ಕುಂಕುಮದ ಬಟ್ಲು. ಓಕೆ, ಕೆಳಗಡೆ ಲೆಗ್ಗಿದೆ ನೋಡಿ, ಇದಕ್ಕೆ ಚೆನ್ನಾಗಿದೆ. ಸೊ ಇದು ಕೂಡ ಪ್ಲೈನು ಸಿಕ್ಕತ್ತೆ, ಡಿಸೈನ್ ಕೂಡ ಸಿಕ್ಕತ್ತೆ. ಹಾಗೆ ಸೈಜ್ ವೈಸು ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಹೂವಿನ
ಹೂವಿನ ಬುಟ್ಟಿನ ಇದು?
ಅಂದರೆ ವಾಟರ್ ಹಾಕಿ ಹೂವು ಇಡ್ತಾರೆ, ಇಲ್ಲಾಂದರೆ ನೀವು ಅದನ್ನು ಪ್ರಸಾದನೂ ಹಾಕಿ ಇಡ್ಬೋದು.
ಓ, ಆ ಥರದ್ದು. ಓಕೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಫ್ರಂಟಲ್ಲಿ ಹೌದು, ಎಲ್ಲ ದೇವ್ರನ್ನೂ ಮಾಡಿದಾರಲ್ಲ.
ಇಲ್ಲಿ ನೀವು ನೋಡ್ಬೋದು ದೇವರು, ಎಷ್ಟು ಅವತಾರ ದೇವರು, ಎಲ್ಲ ದೇವರು ಇರುತ್ತೆ ಇದರಲ್ಲಿ.
ಓಕೆ, ಹ್ಞೂ, ಎಲ್ಲ ದೇವ್ರದ್ದು ಮಾಡಿದ್ದಾರೆ.
ಹಂಗೆ ನೋಡ್ತಾ ಬನ್ನಿ.
ಹ್ಞೂ, ಸೊ ನೋಡ್ತಾ ಇರ್ಬೋದು ನೀವು, ಎಲ್ಲ ದೇವ್ರದ್ದು ಇಲ್ಲಿ ರೆಡಿ ಮಾಡಿದ್ದಾರೆ ನೋಡಿ. ಡಿಸೈನ್ ಬಂದಿದೆ, ಆಂಜನೇಯ, ರಾಮ ಎಲ್ಲದೂ ಇದೆ. ಚೆನ್ನಾಗಿ ಬಂದಿದೆ ಮೇಡಮ್.
ನರಸಿಂಹ.
ಓಕೆ, ಇದೆಲ್ಲ ರೆಡಿ ಬಂದ್ಬಿಡುತ್ತಾ ಇದು?
ಅಕ್ಷಕ್ಕ ಕಾವ್ಯನ್ ಕರೀರಿ.
ಇದೆಲ್ಲ ಫಿಕ್ಸಾ?
ಇದು ಫಿಕ್ಸೆಡ್.
ಓಕೆ, ಸೊ ನೋಡಿ ತಟ್ಟೆ ಒಳಗಡೆ ನಿಮಗೆ.
ಕಳಶ ತಟ್ಟೆ ನೋಡ್ಬೋದು ನೀವು ಇದನ್ನ. ಎರಡು ದೀಪ ಮತ್ತೆ ಒಂದು ಕಳಶ ತಟ್ಟೆ ಬಂದಿರುತ್ತೆ.
ಓಕೆ ಓಕೆ,
ಇದ್ರಲ್ಲಿ ನಿಮ್ಗೆ ಎಕ್ಸ್ಟ್ರಾ ಕುಂಕುಮದ ಬಟ್ಲು ಬೇಕಂತ ಹೇಳಿದ್ರೆ ಈ ತರ ನೀವೇ ಕುಂಕುಮದ ಬಟ್ಲು ಸೈಡಲ್ಲೇ.
ತೊಗೋಬೋದು, ಸಪ್ರೇಟಾಗಿ ತೊಗೋಬೋದು. ಓಕೆ, ಸೊ ಇದೆಲ್ಲ ಸೆಟ್ ಸ್ಟಾರ್ಟಿಂಗ್ ಪ್ರೈಸು
ಈ ಸೆಟ್ ಬಂದ್ಬಿಟ್ಟು three hundred.
three thousand two ಹಂಡ್ರೆಡಿಂದ start ಆಗುತ್ತೆ ನೋಡಿ.
ಇದು ನಿಮಗೆ ಪ್ಯೂರ್ ಜರ್ಮನ್ ಸಿಲ್ವರ್ ಆಗಿರೋ ತೊಟ್ಟು ನಿಮಗೆ ಈ ರೇಟ್ ಇರುತ್ತೆ. ನಿಮಗೆ ಬೇರೆ ಕಡೆ ಎಲ್ಲ ಬಂದು ನಿಮಗೆ ಬ್ರಾಸ್ ಮೇಲೆ ವೈಟ್ ಪಾಲಿಶ್ ಮಾಡಿರೋದು, ಅದು ಒನ್ ಒನ್ ಮಂತ್ ಹಂಗೆ ಹಿಂಗೆ ವಾಶ್ ಮಾಡ್ತಾ ಮಾಡ್ತಾ ಪಾಲಿಶ್ ಹೋಗ್ಬಿಡುತ್ತೆ.
ಓಕೆ, ವೈಟ್ ಮ್ಯಾ ವೈಟ್ ಪಾಲಿಶ್ ಮಾಡಿರ್ತಾರೆ, ವಾಶ್ ಮಾಡಿದ್ರೆ ಹೋಗ್ಬಿಡುತ್ತೆ. ಬಟ್ ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಆಗಿರೋದ್ರಿಂದ ಸೊ ಈ ರೇಂಜ್ ಇದೆ.
ಸೊ ಅದು ಕಮ್ಮಿ ಇರುತ್ತೆ ನಿಮಗೆ.
ಓಕೆ, ಇದಕ್ಕೆ ಸ್ವಲ್ಪ ದೊಡ್ಡ ಸೈಜ್ ಅಲ್ಲ ಇದು? ಇದು ಸೆಟ್ಟಾ ಅಥವಾ ಸಬ್ ಸಪ್ರೇಟಾ?
ಹಾಂ, ಇದು ದೊಡ್ಡ ಸೈಜ್. ಇದು ಸಪ್ರೇಟ್ ಸಪ್ರೇಟ್ ನಾವು ಸೆಟ್ ಮಾಡಿ ಇಟ್ಟಿರೋದು.
ಓಕೆ ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಒಂದು ಚಿಕ್ಕ ಚೊಂಬು, ಕಳಶ, ಪ್ಲೈನ್ ಚೊಂಬು,
ಓಕೆ ಓಕೆ,
ಕುಂಕುಮದ ಬಟ್ಲು. ಈ ಥರ ಆ್ಯಂಟಿಕ್ದು ಸಿಗುತ್ತೆ, ಪ್ಲೈನ್ ಜರ್ಮನ್ ಸಿಲ್ವರು ಸಿಗುತ್ತೆ.
ಕುಂಕುಮದ ಬಟ್ಲು. ಓಕೆ, ನಾರ್ಮಲ್ಲು ಇದರಲ್ಲೂ ಸಿಕ್ಕತ್ತೆ. ಓಕೆ, ಇದರಲ್ಲಿ ಆ್ಯಂಟಿಕ್ ಡಿಸೈನ್ ಮಾಡಿರೋಂಥದ್ದು ಸಿಕ್ಕತ್ತೆ. ಈ ಥರ ಪ್ಯೂರ್ ಜರ್ಮನ್ ಸಿಲ್ವರ್ ನಾರ್ಮಲ್ ಕೂಡ ಸಿಕ್ಕತ್ತೆ.
ಇವಾಗ ಮತ್ತೆ ಈ ತಟ್ಟೆ ಸೈಜಸಲ್ಲೂ ಅಷ್ಟೇ ನಿಮಗೆ.
ಕಳ್ಸೋದ್ರಲ್ಲೂ ಚೊಂಬಲ್ಲಿ ನಿಮಗೆ ಸೈಜಸ್ ಅವೈಲಬಲ್ ಇದೆ.
ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ನಿಮ್ಗೆ ವಿತ್ ಲೆಗ್ ಇರುತ್ತೆ, ವಿತೌಟ್ ಲೆಗ್ ಬೇಕಂದ್ರೆ ವಿತೌಟ್ ಲೆಗ್.
ದೊಡ್ಡ ಸೈಜ್ವರೆಗೂ ಸಿಕ್ಕತ್ತೆ. ಓಕೆ, ಲೆಗ್ಗು ವಿತೌಟ್ ಲೆಗ್ಗು ಎಲ್ಲ ಆಪ್ಷನ್ಸ್ ಇದೆ.
ಅದರಲ್ಲೇ ಇದು ಆ್ಯಂಟಿಕ್ದು ಸಿಗುತ್ತೆ ನೋಡ್ಬೋದು.
ಹಾಂ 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 ಇದು ಆ್ಯಂಟಿಕ್ ಡಿಸೈನಲ್ಲಿ ಮೂರು ಬೌಲು ಅರ್ಶಿನ ಕುಂಕುಮಗೆ.
ಮೂರು ಬೌಲ್ ಇರೋ ಅಂಥದ್ದು ಆ್ಯಂಟಿಕ್ ಡಿಸೈನ್, ಅರ್ಶಿನ ಕುಂಕುಮದ ಬಟ್ಲು.
ಓ ಸೂಪರ್.
ಇಲ್ಲಿ ನೋಡ್ಬೋದು ನೀವು ಒಂದೊಂದು ಫಿನಿಶಿಂಗು ಲಕ್ಷ್ಮಿದು.
ಹೌದು, ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ.
ಮತ್ತು ಚಿಕ್ಕ ಸೈಜ್ ಚೊಂಬು ನೋಡಿ, ತೀರ್ಥಕ್ಕಾಗಿರಲಿ ನೀವೇನಾದರೂ ಇದು ಮಾಡೋದಕ್ಕೆ, ಹಾಲಿಡೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಓಕೆ, ಹಾಂ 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 ಓಕೆ, ಚಿಕ್ಕದು ಚೆನ್ನಾಗಿದೆ ನೋಡಿ. ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಆ್ಯಂಟಿಕಲ್ಲಿ.
ಮತ್ತು ಫಿನಿಶಿಂಗ್ ಫೇಸಲ್ಲಿ ಕೂಡ ಅಷ್ಟೇ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕ್ಲೀನ್ ಮಾಡಿರ್ತಾರಲ್ಲ, ಕ್ಲೀನಾಗಿ ಬಂದಿರುತ್ತೆ.
ಹೌದು ಹೌದು, ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಲಕ್ಷ್ಮಿ ಫೇಸಸ್ಗೆಲ್ಲ.
ಇದೆಲ್ಲ ಅರ್ಶಿನ ಕುಂಕುಮದ ಬಟ್ಲು.
ಓಕೆ, ಅರ್ಶಿನ ಕುಂಕುಮದ ಭರಣಿಗಳಿವೆಲ್ಲ. ಇದು ಕೂಡ ಆ್ಯಂಟಿಕಲ್ ಸಿಕ್ಕತ್ತೆ. ಇದು ಸೈಜಸ್ ನಿಮ್ಗೆ ಇನ್ನೂ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಎಲ್ಲದೂ ಸಿಕ್ಕತ್ತೆ. ಇದು ತಟ್ಟೆಗಳು ಚಿಕ್ಕದಲ್ಲ, ಇದರಲ್ಲೇ ಸೇಮು ಆ್ಯಂಟಿಕಲ್ಲಿನ.
ಇದು ಆ್ಯಂಟಿಕಲ್ ಹಾಂ ಆ್ಯಂಟಿಕ್ ತಟ್ಟೆಗಳಿಂದ ನಮ್ಮಲ್ಲಿ ಬಂದಿಲ್ಲ, ಸ್ಟಾಕ್ ಬರುತ್ತೆ ನಿಮಗೆ.
ಓಕೆ, normal plate German silver Okay, ಈ ಥರ ಪ್ಲೇಟ್ಸ್ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಇದು ಇವಾಗ ತೋರಿಸ್ತೀರಾ normal plate German. ಈ ಥರ ಪ್ಲೇಟ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಫೈವ್ ಫಿಫ್ಟಿ.
ತೌಸಂಡ್ ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಹಾಂ
ವೆಂಕಟೇಶ್ವರ ಅವ್ರಿಗೆ ಹಕ್ಕಿಗಳು ಹಾಕಿ ಇದು ಮಾಡ್ತಾರಲ್ವಾ, ಸೊ ದೇವ್ರಿಗೆ ಇದು ಮಾಡೋಂಥ ಯೂಸ್ ಮಾಡೋ ಅಂಥದ್ದು ವಿತ್ ಸೈಡ್ ಹ್ಯಾಂಡಲ್ಸ್ ಕೊಟ್ಟಿರ್ತಾರೆ.
ಓಕೆ, ವೆಂಕಟೇಶ್ವರ ದೇವ್ರಿಗೆ ಯೂಸ್ ಮಾಡೋವಂಥದ್ದು ಇದು. ಓಕೆ, ಹ್ಯಾಂಡಲ್ಸ್ ಬರುತ್ತೆ. ಹಾಂ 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 ಅಂದರೆ ಇದೇನು ಪ್ರಸಾದ ಹಾಕಿಡೋಕೆ ಏನಕ್ಕಾದ್ರೂ ಯೂಸ್ ಆಗುತ್ತಲ್ಲ?
ಪ್ರಸಾದ ಹಾಕಿಡ್ಬೋದು. ಇಲ್ಲಿ ನೋಡ್ಬೋದು ವಿತ್ ಇದೆಲ್ಲ ಬಂದಿರುತ್ತೆ.
ಓಕೆ, ಮೂರು ನಾಮ ಇರುವಂಥ ಡಿಸೈನು, ಶಂಕು ಎಲ್ಲ ಡಿಸೈನ್ ಮಾಡಿದ್ದಾರೆ ಬೌಲ್ ಮೇಲೆ. ಇದು ಕೂಡ ಆ್ಯಂಟಿಕ್ ಬೌಲು ನಿಮಗೆ ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ಆ್ಯಂಟಿಕ್ ಡಿಸೈನ್ ಮಾಡಿರುವಂಥದ್ದು. ಓಕೆ, ಚೆನ್ನಾಗಿದೆ. ಸೈಜಸ್ ಇದೆಯಾ?
ಇಲ್ಲ, ಒಂದೇ.
ಒಂದೇ ಸೈಜಾ? ಓಕೆ ಮ್ಯಾಮ್. ಇದೆಲ್ಲ ಡೆಕೋರೇಷನ್ ಪರ್ಪಸ್ಗೆ.
ಇದೆಲ್ಲ ಲಕ್ಷ್ಮಿನ ಕೂರ್ಸೋ ಅಂಥದ್ದು. ಇದು ಲೋಟಸ್ ಕೆಳಗಡೆ ಇದನ್ನ ಇಟ್ಟು ಇದ್ರ ಮೇಲೆ ಬಾಡಿ ಕೂರಿಸ್ತಾರೆ, ಲಕ್ಷ್ಮಿ ಬಾಡಿನ.
ಹೌದಾ, ಲಕ್ಷ್ಮಿ ಕೂರ್ಸೋದಕ್ಕೆ. ಓಕೆ, ಅದ್ರಲ್ಲಿ ಬೇರೆ ಬೇರೆ ಡಿಸೈನಲ್ಲಿ ಸಿಗತ್ತಾ?
ಇದರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗುತ್ತೆ.
ತೋರಿಸಿ.
ಸ್ಮಾಲ್ ಸೈಜಸ್ ಇಂದ ಹಿಡಿದು ಬಿಗ್ ಸೈಜ್ ತನಕ ಲೋಟಸ್ ಅವೈಲೇಬಲ್ ಆಗಿರುತ್ತೆ.
ಓಕೆ, ಇದರಲ್ಲೂ ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಸಿಕ್ಕತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ರೇಂಜ್ ಯಾವ ಥರ ಮೇಡಮ್?
ಇದ್ರ ಸ್ಟಾರ್ಟಿಂಗ್ ರೇಂಜ್ ಬಂದು ನೈನ್ ಹಂಡ್ರೆಡ್ ಇಂದ ಇದೆ ನಿಮಗೆ, Nine hundred.
ಅದು ಸ್ಟಾರ್ಟಿಂಗ್ ನೈನ್ ಹಂಡ್ರೆಡಾ?
ಈ ಥರ ಡಬಲ್ ಲೇಯರ್ ಬೇಕು ಅಂತ ಹೇಳಿದ್ರೆ ತೌಸಂಡ್ ಒನ್ ಹಂಡ್ರೆಡ್ ಇಂದ ಸಿಗುತ್ತೆ Double layer.
ಓಕೆ, ಆ ಥರದ್ದೆಲ್ಲ ತೌಸಂಡ್ ಒನ್ ಹಂಡ್ರೆಡ್. ಇದು ಡಬಲ್ ಲೇಯರ್ ಬರುತ್ತಲ್ಲ. Okay, ಮೇಲೆಲ್ಲ ನಿಮಗೆ ಲೇಸ್ ವರ್ಕ್ ಮಾಡಿದ್ದಾರೆ, ಸೊ ಚೆನ್ನಾಗಿದೆ ನೋಡಿ. ತೋಮಾಲೆನಾ?
ತೋಮಾಲೆ ತೋಮಾಲೆದಲ್ಲಿ ನಿಮಗೆ ಸೈಜಸ್ ಅವೈಲೇಬಲ್ ಆಗಿರುತ್ತೆ ಮತ್ತು ಕಲರ್ಸ್ ಸಿಗುತ್ತೆ.
ಓಕೆ,
ಇದರಲ್ಲಿ ಗ್ರೀನು, ಮೆರೂನು, ರೆಡ್ ಅಂತ.
ಕಲರ್ಸು ಸೈಜಸ್ಸು ಸಿಕ್ಕತ್ತೆ. ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು
ಇದರದ್ದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ಈ ಸೈಜ್ದು ಬಂದ್ಬಿಟ್ಟು ನಿಮಗೆ ಪ್ರೈಸು ತ್ರೀ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ತ್ರೀ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತಾ?
ಮತ್ತು ಇದು ಮದುವೆಗೆ ಅಂತ ಸೇರ್ಗಳು, ಸೇರಲ್ಲಿ ಸೈಜಸ್ ಸಿಗುತ್ತೆ, ಚಿಕ್ಕದು ದೊಡ್ಡದು ಸೈಜ್ ಸಿಗುತ್ತೆ.
ಓಕೆ, ಸೇರು. ಓಕೆ, ಚಿಕ್ಕದು ದೊಡ್ಡದು ಸೈಜಸ್ ಸಿಕ್ಕತ್ತೆ.
ಮತ್ತು welcome plates, ಬಿಂದಿಗೆ, ಚೊಂಬು, ತೆಂಗಿನಕಾಯಿ ನೋಡ್ಬೋದು ನೀವು, ರೆಡಿ ತೆಂಗಿನಕಾಯಿ ಸಿಗುತ್ತೆ.
Welcome plates. ಹಾಂ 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 ರೆಡಿ ತೆಂಗಿನಕಾಯಿ.
ಮತ್ತು ಬಿಂದಿಗೆ ನೀವು ಅದೇ ದೇವ್ರಿಗೆ ಅಲ್ಲಿ ಮದುವೆಯಲ್ಲಿ ಕಲಶ ಎಲ್ಲ ಕೊಡಿಸ್ತಾರಲ್ಲ, ಡೆಕೋರೇಟಿವ್ ಐಟಮ್ಸ್.
ಓಕೆ, ಇದು ಬಿನ್ಗೆ ಏನಕ್ಕೆ ಯೂಸ್ ಆಗುತ್ತೆ ಮೇಡಮ್? ಓ, ಕಳಶ ಎಲ್ಲ ಕೂರಿಸ್ತಾರಲ್ಲ ಅದಕ್ಕೆ. ಓಕೆ,
ಮತ್ತು ಜಲ್ಡಿ ಸಿಗುತ್ತೆ ನಿಮಗೆ.
ಜಲ್ದಿನಾ?
ಹಾಂ, ಜಲ್ಡಿಯಲ್ಲೂ ಅಷ್ಟೇ ಡೆಕೋರೇಟಿವ್ ಜಲ್ಡಿ ಸಿಗುತ್ತೆ.
ಹ್ಞೂ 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 ಓಕೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನೋಡಿ. ಜಲ್ದಿ ಟ್ರೇ ಸಖತ್ತಾಗಿ ಮಾಡಿದ್ದಾರೆ. ಸೊ welcome trace ನೋಡ್ತಾ ಇರ್ಬೋದು. ಇದರಲ್ಲೂ ಬೇರೆ ಬೇರೆ ಡಿಸೈನ್ ಸಿಕ್ಕತ್ತಾ?
Welcome ಟ್ರೇಯಲ್ಲಿ ಬೇರೆ ಬೇರೆ ಡಿಸೈನ್ಸ್.
ಬೇರೆ ಬೇರೆ ಸಿಕ್ಕತ್ತೆ. ಓಕೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಆ್ಯಂಡ್ ಬಿಂದಿಗೆಗಳು ಅಷ್ಟೇ, ಸೇರು, ರೆಡಿ ತೆಂಗಿನಕಾಯಿ ಇದೆಲ್ಲ ವರ್ಕ್ ಮಾಡಿದ್ದಾರೆ ಸ್ಟೋನಲ್ಲಿ. ಇದೆಲ್ಲ ಹಲ್ದಿ ಫಂಕ್ಷನ್ಗೆ.
ಹಲ್ದಿ ಫಂಕ್ಷನ್ಗೆ ಆಗಿರೋ ಸೆಟ್ಟು, ಸೀಮಂತಕ್ಕೆ.
ಓಕೆ, ಹಲ್ದಿ ಫಂಕ್ಷನ್ಗೆ ಫ್ರಂಟಲ್ಲಿ ಈ ಥರ ಡೆಕೋರೇಟಿವ್ ಪರ್ಪಸ್ ಆಗಿ ನೀವು ಇಟ್ಕೋಬೋದು. ತುಂಬಾ ಚೆನ್ನಾಗಿದೆ. ಫುಲ್ ಹಲ್ದಿ ಸ್ಯಾರೀಸಲ್ಲಿ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ.
ಒಂದಕ್ಕಿಂತ ಒಂದು ಡಿಸೈನ್ಸು ಚೆನ್ನಾಗಿ ಬಂದಿದೆ ಗೊಂಬೆಗಳೆಲ್ಲ. ಇದು ಬಂದು ಸೀಮಂತದ ಇದು.
ಮತ್ತು ಸೀಮಂತ. ಹಾಂ, ಸೀಮಂತದ್ದು ನೋಡ್ಬೋದು. ಚಿಕ್ಕ ಬಳೆಗಳು ಹಾಕೋಂಥ ಪ್ಲೇಟ್ಸು, ಹೂವು, ಫ್ರೂಟ್ಸು, ದೀಪ ಮತ್ತು ಅವ್ರ ಹುಡುಗಿ ಹುಡುಗ.
ಓಕೆ. ಹ್ಞೂ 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 ಓಕೆ
ಇದರಲ್ಲಿ ನಿಮಗೆ ಕಸ್ಟಮೈಸು ಸಿಗುತ್ತೆ. ನಿಮಗೆ ಏನೇನು ಡಾಲ್ಸ್ ಬೇಕು ಅಂತ ಹೇಳಿ ಕೇಳಿದ್ರು ನಾವು ಮಾಡಿ ಕೊಡ್ತೀವಿ ನಿಮಗೆ.
ಓಕೆ, ಇದು ಬಳೆಗಳು, ಹೂವು ಮತ್ತು ಇದು ಫ್ರೂಟ್ಸ್ ಅಲ್ಲ.
ಫ್ರೂಟ್ಸು, ಹಾಂ, ದೀಪ.
ಓಕೆ, ಇದು ದೀಪ ಆ್ಯಂಡ್ ಸೀಮಂತದ್ದು ಗೊಂಬೆಗಳು.
ಹ್ಞೂ ಮತ್ತು ಎಂಗೇಜ್ಮೆಂಟ್ ಪ್ಲೇಟಲ್ಲಿ
ಓಕೆ, ಈ ಥರ ಫುಲ್ ರೆಡಿ ಬಂದ್ಬಿಡುತ್ತೆ. ಎಂಗೇಜ್ಮೆಂಟ್ ಪ್ಲೇಟ್ ಇದು. ಓಕೆ, ಚೆನ್ನಾಗಿ ಬಂದಿದೆ ನೋಡಿ ಇದು ಕೂಡ ರಿಂಗ್ದು.
ಮತ್ತು ಇದು ಎಂಗೇಜ್ಮೆಂಟ್ ನಡೆಯೋ ಟೈಮಲ್ಲಿ ಇಡೋಂಥದ್ದು ವಿತ್ ರಿಂಗು, ಹುಡುಗ ಹುಡುಗಿ ಮಾಲೆ.
ಓಕೆ, ಸೊ ಇದಕ್ಕಿಂತ ನೆಕ್ಸ್ಟು ಡಿಸೈನ್ ಇದು ಸ್ವಲ್ಪ ಹೆವಿ ಇರುತ್ತೆ ಇದು.
ನೆಕ್ಸ್ಟ್ ಬರ ನೆಕ್ಸ್ಟ್ ಡಿಸೈನ್. ಹಾಂ, ರಿಂಗ್,
ಓಕೆ, ಎಂಗೇಜ್ಮೆಂಟ್ಗೆ ಎರಡು ಗೊಂಬೆಗಳು ಬರುತ್ತೆ ವಿತ್ ಹಾರ ಹಾಕೊಂಡಿರೋ ಥರ, ಕೆಳಗಡೆ ರಿಂಗು.
ತಟ್ಟೆಲಿ ಹಾರ, ಸೀರೆ, ಬಟ್ಟೆ, ಹುಡುಗಗೆ ಫ್ರೂಟ್ಸು ಏನೇನು ಇಡಬೇಕೋ ಎಲ್ಲ ಬಂದ್ಬಿಡುತ್ತೆ.
ಹಾಂ, ಓಕೆ, ಎಲ್ಲ ಬಂದ್ಬಿಡುತ್ತೆ, ರೆಡಿ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಇದೆಲ್ಲ.
ಮತ್ತು ಇದರಲ್ಲಿ ನಿಮಗೆ ಬೇರೆ ಬೇರೆ ಏನು ಬೇಕು, ಅದೇ ಮದುವೆಲಿ ನಿಮಗೆ ಗೇಮ್ಸ್ ಬಂದಿರೋದು ಅಂಥದ್ದೆಲ್ಲನೂ ನೀವು ಯಾವ್ಯಾವ್ದು ಬೇಕು ಕೇಳಿದ್ರೆ ನಾವು ರೆಡಿ ಮಾಡಿ ಕೊಡ್ತೀವಿ ನಿಮಗೆ.
ಸೊ ಫಂಕ್ಷನ್ಸಲ್ಲಿ ಏನೇನು ಹಾಂ ಅದೆಲ್ಲನೂ ಸಿಕ್ಕತ್ತೆ, ರೆಡಿ ಮಾಡಿ ಕೊಡ್ತೀರಾ. ನಿಮ್ಮ ಹತ್ರನೇ ಕಸ್ಟಮೈಸ್ ಅವೈಲೇಬಲ್ ಇದೆ.
Customise available.
Okay, so ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ನೋಡಿ ಇದೆಲ್ಲ.
ಮತ್ತು ನಿಮಗೆ ಶ್ರೀಮಂತಕ್ಕೆ ಸಿಂಗಲ್ ಅದೇ ಲೇಡಿ ಕೂತಿರೋಂಥ ಚೇರಲ್ಲಿ ಇರೋದು ಸಿಗುತ್ತೆ ವಿತೌಟ್ ಇದು ಸಿಂಗಲ್.
ಓಕೆ, ಓ ಇದೇ ಥರ ಸೀಮಂತದಲ್ಲಿ ಸಿಂಗಲ್ ಗೊಂಬೆ ಕೂತಿರೋದು ಸಿಕ್ಕತ್ತೆ.
ಹಾಂ,
ಓಕೆ, ಸ್ವಲ್ಪ ಅದು ಸೈಜ್ ಕಡಿಮೆ ಇರುತ್ತೆ, ಸೇಮ್ ಸೈಜು.
ಇಲ್ಲ, ಸೇಮ್ ಸೈಜ್ ಇದೆ ಸೈಜ್.
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿಂದ ಸ್ಟಾರ್ಟ್ ಆಗುತ್ತೆ ಈ ಥರ?
ಇದೆಲ್ಲ ನಿಮಗೆ ಟೂ ತೌಸಂಡ್ ಚೇಂಜಿಂದನೇ ಬರುತ್ತೆ.
Thousand change, two thousand change, ಎರಡು ಸಾವಿರ ಚೇಂಜ್.
Two thousand change ಹಲ್ದಿದು.
ಓಕೆ,
ಇದೆಲ್ಲ ನಿಮಗೆ thousand eight hundred eight fifty ಆ ಥರದಲ್ಲಿ ಸಿಗುತ್ತೆ.
ಇದೆಲ್ಲ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ,
ಡಾಲ್ಸ್ ಎಷ್ಟು ಹೋಗುತ್ತೋ ಅಷ್ಟ್ರ ಮೇಲೆ ಡಿಪೆಂಡ್ ಡಿಪೆಂಡ್ ಮತ್ತು ಹಿಂದೆ ವರ್ಕು.
ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಪ್ರೈಸಸ್. ಓಕೆ, ತುಂಬಾ ಚೆನ್ನಾಗಿ ಬಂದಿದೆ. ಹಾಂ, ಓಕೆ, ಫುಲ್ ಈ ಥರ ಬರುತ್ತೆ. ಆಲ್ರೆಡಿ ರೆಡಿ ಮಾಡಿರುವಂತಹ ಸ್ಯಾರಿ ಹಾಕಿ ರೆಡಿ ಮಾಡಿರುವಂತಹ ರೆಡಿ ಐಡಲ್ಗಳು ಚೆನ್ನಾಗಿದೆ. ಸೊ ಎಲ್ಲ ಸೈಜಸ್ ಕೂಡ ಅವೈಲೇಬಲ್ ಇದೆ. ಸೊ ಇದೆಲ್ಲ ಬ್ಯಾಕ್ಗ್ರೌಂಡ್ ಆರ್ಚ್ಗಳಲ್ಲ ಮೇಡಮ್ ಇದು?
ಹಾಂ, ಇದೆಲ್ಲ ಬ್ಯಾಕ್ಗ್ರೌಂಡ್ ಆರ್ಟ್ಸ್ ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಸೈಜಸ್ ಅವೈಲೇಬಲ್ ಆಗಿರುತ್ತೆ. ಇದು ನೋಡ್ಬೋದು, ಸ್ಮಾಲ್ ಸೈಜಸ್ ಇದು.
Okay, small to big size available ಇದೆ. ಪೀಕಾಕ್ ಡಿಸೈನ್ ಅಲ್ಲ,
ಪೀಕಾಕ್ ಡಿಸೈನ್ ಬರುತ್ತೆ. ಸೈಡಲ್ಲಿ ಎರಡು ಪೀಕಾಕ್, ಮಧ್ಯ ಮಂಟಪ ಬರುತ್ತೆ.
ಮಂಟಪ. ಓಕೆ okay, full big size ತುಂಬಾ ಚೆನ್ನಾಗಿದೆ ನೋಡಿ.
ಇದು ನೋಡ್ಬೋದು ನೀವು, big size.
ಸ್ಟೋನ್ ವರ್ಕಲ್ಲಿ ಮಾಡಿರುವಂಥದ್ದು ಬ್ಯೂಟಿಫುಲ್ ಆಗಿದೆ. ಬ್ಯಾಕ್ಗ್ರೌಂಡ್ ಆರ್ಚ್ಗಳು ಇದರಲ್ಲಿ ನಿಮಗೆ small size up to big ಸೈಜ್ವರೆಗೂ ಸಿಕ್ಕತ್ತೆ. ಇದೆಲ್ಲ ನೋಡಿ peacock design, Colours options ಇದೆಲ್ಲ.
ಇದು side decoration items. ಕಲರ್ ಆಪ್ಷನ್ಸ್ ಇದೆ, ಸೈಜಸ್ ಸಿಗುತ್ತೆ.
ಓಕೆ, ಹಾಂ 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 ಡ್ಯಾನ್ಸಿಂಗ್ ಡಾಲು.
ಇಲ್ಲಿ ನೋಡ್ಬೋದು ನೀವು, ಡ್ಯಾನ್ಸಿಂಗ್ ಡಾಲ್,
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಕೆಳಗಡೆ ಒಂಥರ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಮೇಲೆ ಡ್ಯಾನ್ಸಿಂಗ್ ಡಾಲ್ ಬಂದಿದೆ, ಬ್ಯೂಟಿಫುಲ್ ಆಗಿದೆ.
ಸೈಡ್ ಹ್ಯಾಂಗರ್ಸ್.
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿಂದ ಸ್ಟಾರ್ಟ್ ಆಗುತ್ತೆ?
ಇದೆಲ್ಲ ನಿಮಗೆ ಚಿಕ್ಕದ್ರಿಂದನೂ ಸ್ಟಾರ್ಟ್ ಆಗುತ್ತೆ.
ಓಕೆ,
ಇವಾಗ ಈ ಡ್ಯಾನ್ಸಿಂಗ್ ಡಾಲ್ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಇದೆ.
ಇದು thousand five hundred.
Thousand five hundred.
Starting small ಬಂದರೆ nine ಹಂಡ್ರೆಡಿಂದನೂ start ಆಗುತ್ತೆ.
Small nine hundred five
ಓಕೆ, ಸೊ ಇದೆಲ್ಲ ಫ್ರಂಟಲ್ಲಿ ದೇವ್ರ ಮುಂದೆ ಇಡುವಂಥದ್ದಲ್ಲ, ಸ್ಟ್ಯಾಂಡ್ ಟೈಪ್ ಬಂದಿದೆ ನೋಡಿ ಈ ಥರ.
ಇದೆಲ್ಲ ಫ್ರಂಟಲ್ಲಿ ದೇವ್ರ ಮುಂದೆ ಇರೋಂಥದ್ದು ಸ್ಟ್ಯಾಂಡ್ ಬಂದಿರುತ್ತೆ.
ಓಕೆ, ಲೋಟಸ್ ಡಿಸೈನು.
ಇದರಲ್ಲಿ ಲೋಟಸಲ್ಲಿ ಸೈಜಸ್ ಅವೈಲೇಬಲ್ ಇರುತ್ತೆ ನಿಮಗೆ.
ಓಕೆ, ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ.
ಮತ್ತು ಸೈಡಲ್ಲಿ ನಿಲ್ಸೋದಕ್ಕೆ ಎಲಿಫೆಂಟ್ ಆಗಿರಲಿ, ಪೀಕಾಕ್ ಆಗಿರಲಿ, ಸ್ವ್ಯಾಂಗ್ ಆಗಿರಲಿ, ಎಲ್ಲದರಲ್ಲೂ ನಿಮಗೆ ಸೈಜಸ್ ಅವೈಲೇಬಲ್ ಆಗಿರುತ್ತೆ.
ಲೋಟಸ್ ಡಿಸೈನ್ ಇದು. ಆನೆಗಳು. ಓಕೆ, ಪಿಕಾಕು. ಹಾಂ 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 ನೋಡಿ ಇದೆಲ್ಲ ಫ್ರಂಟಲ್ಲಿ ದೇವ್ರ ಮುಂದೆ ಬ್ಯಾ ಇದು ಡೆಕೋರೇಷನ್ ಪರ್ಪಸ್ ಯೂಸ್ ಮಾಡುವಂತಹ ಸ್ಟ್ಯಾಂಡ್ಗಳಿವು ನೋಡಿ. ಈ ಥರ ಬಂದ್ಬಿಡುತ್ತೆ ಕೆಳಗಡೆ ಸ್ಟ್ಯಾಂಡು. ಜಸ್ಟ್ ನೀವು ಫ್ರಂಟಲ್ಲಿ ನಿಲ್ಲಿಸ್ಕೊಂಡ್ರೆ ಸಾಕಾಗುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಬ್ಯೂಟಿಫುಲ್ ಆಗಿದೆ. ಅದರಲ್ಲಿ ಸೈಜಸ್ ಕೂಡ ಅವೈಲೇಬಲ್ ಇದೆ ನಿಮ್ಗೆ. ಈ ಥರ ಸ್ಟ್ಯಾಂಡ್ಗಳೆಲ್ಲ ಸ್ಟಾರ್ಟಿಂಗ್ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಬೇರೆ ಬೇರೆ ಡಿಸೈನ್ಸು, ಆನೆಗಳಾಗಿರ್ಬೋದು, ಪಿಕಾಕು, ಲೋಟಸ್ಸು, ಎಲ್ಲ ಥರ ವೆರೈಟೀಸು ಆ್ಯಂಡ್ ತ್ರಿಶೂಲ ನಾಮು ಟೈಪಲ್ಲೂ ಸಿಕ್ಕತ್ತೆ.
ಮತ್ತು ನಿಮಗೆ ಎಲಿಫೆಂಟಲ್ಲಿ ಲಕ್ಷ್ಮೀನ ತೇರ್ ತಗೊಂಡು ಹೋಗೋ ಅಂತ ಥರದ್ದು.
ಓ, ಎಲಿಫೆಂಟಲ್ಲಿ, ಹಾಂ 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 ಎಲಿಫೆಂಟಲ್ಲಿ ಲಕ್ಷ್ಮೀದು ತೇರ್ ಥರ ಇದೆ ನೋಡಿ, ಅದು ಕೂಡ ಮಾಡಿದ್ದಾರೆ, ಚೆನ್ನಾಗಿದೆ ಮೇಡಮ್.
ಮತ್ತೆ ಇಲ್ಲಿ ನೋಡ್ಬೋದು,
ದೀಪು ಡಿಸೈನ್ ಅಲ್ಲ?
ಹಾಂ, ಸೈಡಲ್ಲಿ ದೀಪದ ಡಿಸೈನ್ ಬರುತ್ತೆ.
ಓಕೆ. ಹಾಂ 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 ಸೊ ದೀಪು ಡಿಸೈನಲ್ಲಿ ಕೂಡ ಈ ಥರ ಸ್ಟ್ಯಾಂಡ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ. ಕಲರ್ಸ್ ಕೂಡ ಸಿಕ್ಕತ್ತಾ?
ಇದರಲ್ಲಿ single colour ಬರುತ್ತೆ, ಎಲ್ಲ ಕಲರ್.
Single colour, yellow colour ಮಾತ್ರ ಬರುತ್ತೆ. ಓಕೆ, ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದು ನೋಡಿ, ಇದು ಕೂಡ ಫ್ರಂಟಲ್ಲಿ ಇಡುವಂತಹ ಸ್ಟ್ಯಾಂಡ್, ತುಂಬ ಈಸಿಯಾಗಿ ಇಡ್ಬೋದು. ಈ ಥರ ಚೆನ್ನಾಗಿ ಕಾಣಿಸುತ್ತೆ ಫ್ರಂಟಲ್ಲಿ ದೇವ್ರ ಮುಂದೆ ಇಟ್ಬಿಟ್ರೆ.
ಪಿಕಾಕ್ ಡಿಸೈನ್ ಬೇಕು ಅಂದರೆ full peacock design
full peacock design ಇದು. ಓ, ಸೂಪರ್ ಆಗಿದೆ. ಇದೇನು ಪ್ರೈಸ್ ಇದೆ? Thousand Five hundred rupees ಇದು ಬಂದು.
thousand five.
ಚೆನ್ನಾಗಿ ಬಂದಿದೆ ನೋಡಿ. ಓಕೆ.
ಮತ್ತು ನಿಮ್ಗೆ ಇವಾಗ ಸ್ಟ್ಯಾಂಡ್ಗಳು ನೋಡ್ತಾ ಬರ್ಬೋದು.
ಹಾಂ ಹಾಂ
ಇವಾಗ ಸ್ಟ್ಯಾಂಡಲ್ಲಿ ನಿಮಗೆ ಕೈ ಕಾಲು ಕಟ್ಟೋದಕ್ಕೆಲ್ಲ ಈಸಿ ಆಗಿರೋದಂತ ಹೊಸ ಮಾಡೆಲ್ ಬಿಟ್ಟಿದ್ದೀವಿ, ಇಲ್ಲಿ ನೋಡ್ಬೋದು ನೀವು.
ಓಕೆ, ಇದಾ ಇದು ಸ್ಟ್ಯಾಂಡು.
ಹಾಂ, ಸ್ಟ್ಯಾಂಡ್ ಮುಂಚೆ ಬರ್ತಿದ್ದಂಥ ಸ್ಟ್ಯಾಂಡು ಈ ಥರ ಬರ್ತಿತ್ತು ನಾರ್ಮಲ್ ಆಗಿ.
ಓಕೆ, ನಾರ್ಮಲಾಗಿ ಈ ಥರ ಬರ್ತಿತ್ತು.
ಇವಾಗ ಇಲ್ಲಿ ನೀವು ಚೊಂಬಿಟ್ಟಿ ಕಳಶ ಕೂರಿಸಿ ಒಂದ್ ಲೆಗ್ ನಿಮಗೆ ಫೋಲ್ಡ್ ಆಗಿರೋಂಥದ್ದು, ಒಂದ್ ಲೆಗ್ ಡೌನಿಗೆ ಬಂದಿರೋಂಥದ್ದು.
ಓಕೆ, ಹಾಂ ಹಾಂ ಫಿಕ್ಸ್ ಮಾಡ್ಕೋಬೋದು ದೇವ್ರನ್ನ ಮೇಲೆ ಇಟ್ಟು.
ನೀವು ಇದರಲ್ಲೇ ನೀವು ಈಸಿಯಾಗಿ ಫಿಕ್ಸ್ ಮಾಡ್ಕೋಬೋದು. ಸೊ ಆ್ಯಂಗಲ್ಸ್ ಕೊಟ್ಟಿರ್ತಾರೆ.
ಸೊ ಇಲ್ಲೆಲ್ಲ ನೋಡಿ ಡೆಕೋರೇಷನ್ ಮಾಡ್ಕೊಳ್ಳೋದಕ್ಕೆ ಬ್ಯಾಕ್ಗ್ರೌಂಡ್ ಕಂಬಿಗಳು ಕೂಡ ಬರುತ್ತೆ.
ಹಾಂ, ಇದು ನಿಮಗೆ ಫೇಸು ಹಾರ ಹಾಕೋದಕ್ಕೆ ಅಂತೆಲ್ಲ ಕಂಬ
ಚೆನ್ನಾಗಿದೆ ಅಲ್ಲ? ಸ್ಟಾರ್ಟಿಂಗ್ ಪ್ರೈಸ್ ಏನು ಸ್ಟಾರ್ಟ್ ಆಗುತ್ತೆ ಮೇಡಮ್ ಈ ಥರ ಸ್ಟ್ಯಾಂಡ್ಗಳೆಲ್ಲ?
ತೌಸಂಡ್ ಟೂ ಫಿಫ್ಟಿ ಇಂಥ stand
Thousand two fifty small size ನೋಡಿ, ಅದು ತೌಸಂಡ್ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದ್ರಲ್ಲಿ ನಿಮಗೆ ಬೇರೆ ಬೇರೆ ಡಿಫ್ರೆಂಟ್ ಸ್ಟ್ಯಾಂಡ್ಗಳು ಅವೈಲಬಲ್ ಇದೆ. ಜಸ್ಟ್ ಸ್ಯಾಂಪಲ್ಗೆ ತೋರಿಸ್ತಾ ಇದೀವಿ. ಸೊ ದೀಪಕ್ಕೆ ಕಟ್ಟುವಂತಹ ಡೆಕೋರೇಷನ್ ಪರ್ಪಸ್ ಚೆನ್ನಾಗಿದೆ ನೋಡಿ.
ಕಟ್ಟುವಂಥದ್ದು ಡೆಕೋರೇಷನ್ ಗೌರಿಗಳು.
ಗೌರಿನಾ?
ಹ್ಞೂ,
ಓಕೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಇದು ಕೂಡ ನಿಮಗೆ ಸೈಜಸ್ ಸಿಕ್ಕತ್ತಾ?
ಸೈಜ್ ಎಲ್ಲ ಒಂದೇ ಸೈಜ್ ಬರುತ್ತೆ
ಒಂದೇ ಸೈಜ್ ಬರುತ್ತಾ? ಓಕೆ, ಚೆನ್ನಾಗಿದೆ. ಏನು ಪ್ರೈಸ್ ಇದೆ ಮೇಡಮ್ ಇದು?
ಇದು.
ಇದೆಲ್ಲ ಸೆವೆನ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ. ಓ
ಮತ್ತೆ ನೀವು
ನೋಡಿ, ಇದೆಲ್ಲ ಬಾಳೆಗೊನೆ ಸ್ಟ್ಯಾಂಡ್ಗಳು. ಸೈಜಸ್ಸು ಸಿಕ್ಕುತ್ತಲ್ಲ ಇದರಲ್ಲಿ?
ಸೈಜ್ ಒಂದೇ ಸೈಜ್, ಇಷ್ಟೇ ಲೆಂತ್ ಬರುತ್ತೆ ಬಾಳೆಗೊನೆ ಇಡೋದಕ್ಕೆ.
ಒಂದೇ ಸೈಜಾ? ಇಷ್ಟೇ length.
ಹಾಂ,
Okay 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 starting price four hundred rupees.
four hundred
ಓ, ಇದೇ ಫೋರ್ ಹಂಡ್ರೆಡ್ ಅಲ್ಲ?
ಇದು ಫೋರ್ ಹಂಡ್ರೆಡ್.
ಓಕೆ,
ನಾರ್ಮಲ್ ಆ ಥರ ಬೇಕಂದರೆ ಟೂ ಏಯ್ಟಿ ತ್ರೀ ಹಂಡ್ರೆಡ್.
ಇದು ಟೂ ಏಯ್ಟಿ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಈ ಥರದ್ದು. ಇದೆಲ್ಲ ಕಬ್ಬಣದ್ದು, ಪ್ಲಾಸ್ಟಿಕ್ ಬಂದಿದಾ?
ಹಾಂ, ಇದು ನೋಡ್ಬೋದು ಕಬ್ಣದ್ರಲ್ಲೇ ನಿಮಗೆ ಈ ಥರ ಬರುತ್ತೆ.
ಕಬ್ಬಣನ ಇದೂ?
ಹಾಂ, ಸೇಮ್ ಕಬ್ಣನೇ, ಕೆಳಗಡೆ ಡಿಸೈನ್ ಇರೋದು.
ಓಕೆ,
ಬಾಳೆಗೊನೆ ಇಡ್ಕೋಬೋದು. ತ್ರೀ ಹೋಲ್ಸ್ ಕೊಟ್ಟಿರ್ತೀವಿ.
ಹಾಂ ಹಾಂ ಇಟ್ಕೋಬೋದು, ಡೆಕೋರೇಟ್ ಮಾಡ್ಕೋಬೋದು.
ಫ್ಲವರ್ಸ್ ಬೇಕಂದ್ರೆ ಡೆಕೋರೇಟಿವ್ ಆಗಿ ಫ್ಲವರ್ಸ್.
ಓಕೆ, ಚೆನ್ನಾಗಿದೆ. ಸೊ ಇದು ನೋಡಿ, ಲಕ್ಷ್ಮಿಗೆ ಆಲ್ರೆಡಿ ಫುಲ್ಲು ರೆಡಿ ಮಾಡಿದ್ದಾರೆ.
ನಿಮಗೆ ಈ ಥರ ಸ್ಯಾರಿ ಡ್ರೇಪ್ ಆಗಿರೋ ಬಾಡೀಸ್ ನಿಮಗೆ ಕಲರ್ಸ್ ಅವೈಲೇಬಲ್ ಇರುತ್ತೆ ನಮ್ಮ ಹತ್ರ.
ಹಾಂ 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 ಹಾಂ
ಪ್ಲೈನ್ ಬಾಡಿ ಬೇಕಂದ್ರೂ ಸಿಗುತ್ತೆ. ಈ ಥರ ನಿಮ್ಗೆ ಇಲ್ಲೇ ನಾವೇ ಡೆಕೋರೇಟ್ ಮಾಡಿ ಕೊಟ್ಬಿಡ್ತೀವಿ. ಫುಲ್ ಬಾಡಿ ಇದೆ, ಸುಮ್ಮನೆ ತೊಗೊಂಡೋಗಿ ನಿಮ್ಮ ಮನೇಲಿ ಇಟ್ಟು ಪೂಜೆ ಮಾಡ್ಬೋದು ಅಷ್ಟೇ.
ಆ ಥರ ಐಡಲ್ಗಳು ಕೂಡ ಸಿಕ್ಕತ್ತೆ. ಹೌದೌದು.
ಈ ಥರ ಫುಲ್ ನಾವೇ ಡೆಕೋರೇಷನ್ ಮಾಡಿ ಕೊಟ್ಟಿರ್ತೀವಿ.
ಓಕೆ, ಸೊ ಇದರಲ್ಲಿ ಪ್ಲೈನ್ ಐಡ್ ಐಡಲ್ಗಳು ಕೂಡ ಸಿಕ್ಕತ್ತೆ, ರೆಡಿ ಸೀರೆ ಉಡ್ಸಿರುವಂಥ ಐಡಲ್ಗಳು. ಅದಲ್ದಲ್ಲೇ ಈ ಥರ ಡೆಕೋರೇಟ್ ಮಾಡಿರುವಂತಹ ಲಕ್ಷ್ಮಿ ಕೂಡ ಸಿಕ್ಕತ್ತೆ. ಜಸ್ಟ್ ನೀವು ಮನೆಗೆ ತೊಗೊಂಡೋಗಿ ಇಟ್ಟು ಪೂಜೆ ಮಾಡಿದ್ರೆ ಮುಗೀತು. ಆ ಥರ ಟೈಪ್ ಈ ಥರ ಲಕ್ಷ್ಮಿಗ ಇದು. ಸೊ ಯಾರಿಗಾದ್ರೂ ಬೇಕಿದ್ರೆ ಒನ್ಸ್ ವಿಸಿಟ್ ಮಾಡಿ. MALLESHWARAM ಕನಿಕಾ ಪರಮೇಶ್ವರಿ ದೇವಸ್ಥಾನ ಬ್ಯಾಕ್ ಸೈಡ್ ಬರುತ್ತಲ್ವಾ?
ಬ್ಯಾಕ್ ಸೈಡಲ್ಲಿ ಬರುತ್ತೆ.
ಓಕೆ, ಕನಿಕಾ ಬ್ಯಾಂಗಲ್ಸ್ ಅಂತ ಶಾಪ್ ನೇಮ್ ಬಂದು. ಸೊ ಕಂಪ್ಲೀಟ್ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಇದೆಲ್ಲ ಬ್ಯಾಕ್ಗ್ರೌಂಡ್
ಇಲ್ಲಿ ಬ್ಯಾಕ್ಗ್ರೌಂಡ್ ಡಿಸೈನ್ಸ್
ಡಿಸೈನ್ಸ್ ಮಾಡುವಂತಹ ಫ್ಲವರ್ಸ್ಗಳು. ಓಕೆ
ಫ್ಲವರ್ ಎಲಿಫೆಂಟ್ ಡಿಸೈನ್ಸ್ ಬರುತ್ತೆ ಬ್ಯಾಕ್ ಡ್ರಾಪ್ ಅಲ್ಲಿ.
ಓಕೆ, elephant designs ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗತ್ತಂತೆ.
ಇದು ನಿಮಗೆ starting starting forty ರುಪೀಸಿಂದ ಎಲಿಫೆಂಟ್ ಡಿಸೈನ್ಸ್.
ಓಕೆ, ಹಸು ಡಿಸೈನ್ ಇರುವಂಥದ್ದು, ಆನೆ ಡಿಸೈನ್ ಇರುವಂಥದ್ದು.
ಇದೆಲ್ಲ ನಿಮಗೆ ಹಸು
ಸೊ ಬೇರೆ ಬೇರೆ ಡಿಸೈನ್ಸ್ಗಳು, ಫ್ಲವರ್ಸ್ ಕೂಡ ಅವೈಲಬಲ್ ಇದೆ.
ಲೋಟಸ್ ಬರುತ್ತೆ.
ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಫ್ಲವರ್ಸ್ಗಳಿವೆಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸು ಆ್ಯಂಡ್ ಲೋಟಸ್ ಡಿಸೈನಲ್ಲಿ ಕೂಡ ಸಿಕ್ಕತ್ತೆ. ಇದೆಲ್ಲ ಜಸ್ಟ್ ನಿಮಗೆ ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಲೋಟಸ್ ಡಿಸೈನಲ್ಲಿ ನಿಮಗೆ ಸೈಜ್ ವೈಸ್ ನೋಡಿ, ಇದೆಲ್ಲ ಬೇರೆ ಬೇರೆ ಸೈಜಸ್ ಇದೆ. ಒಂದ್ರಿ ಒಂದಕ್ಕಿಂತ ಒಂದು ಸೈಜಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಯಾವ ಸೈಜ್ ಬೇಕಾ ಸೈಜ್ನ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಇದು ನೋಡಿ, ಮುಂದೆ ನಿಮಗೆ ಗಣೇಶಂದು ಡಿಸೈನ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. So size wise prices depend ಆಗಿರುತ್ತೆ. ಈ ಪ್ಯಾರೆಟ್
ಪ್ಯಾರೆಟ್ ಬಂದು ಇದು ಸಿಂಗಲ್ ಪೀಸ್ ಬಂದು ಒನ್ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಸಿಂಗಲ್ ಪೀಸು ಒನ್ ಏಯ್ಟಿ ಅಂದರೆ ಈ ಥರ Pearls ಬಂದಿರುತ್ತೆ ಮತ್ತು ಪ್ಯಾರೆಟ್ ಬರುತ್ತಾ?
Single piece one eighty. Parrot ಬಂದಿರುತ್ತೆ.
ಓಕೆ, ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಅಮೌಂಟು ಒನ್ ಏಯ್ಟಿ ರುಪೀಸಿಂದ.
ಒನ್ ಏಯ್ಟಿ.
ನೀವು ಈಗ ರೆಡಿ ಮಾಡಿರುವಂಥದ್ದು ಫುಲ್ ಒಂದೇ ಸೈಜ್ ಅಲ್ಲ?
ಫುಲ್ ಎಲ್ಲ ಒಂದೇ ಸೈಜೇ, ಇದ್ರಲ್ಲಿ ಸೈಜಸ್ ಬರಲ್ಲ.
ಓಕೆ ಓಕೆ ಹಾಂ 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 ಇದೆಲ್ಲ ಆನೆಗಳು ಇದೆಯಾ? ವೈಟ್ ಮೆಟಲ್ಲ ಇದು? ಇದೆಲ್ಲ ಫ್ರಂಟಲ್ಲಿ ಡೆಕೋರೇಷನ್ ಪರ್ಪಸ್ ಆನೆಗಳಲ್ವಾ? ಮೆಟೀರಿಯಲ್ ಏನು ಬಂದಿರುತ್ತೆ ಇದು?
Aluminium material.
Aluminium material. Okay, so size wise prices depend ಆಗಿರುತ್ತೆ.
Size wise price.
So step by step sizes ಆನೆಗಳು ಕೂಡ ಸಿಕ್ಕತ್ತೆ ನೋಡಿ. ಫುಲ್ ದೊಡ್ಡದು ಬೇಕು ಅಂದ್ರೂ ಸಿಕ್ಕತ್ತೆ. ಓಕೆ, ಚೆನ್ನಾಗಿದೆ. ಇದೆಲ್ಲ ಆರ್ಟಿಫಿಷಿಯಲ್ banana.
Artificial ಬಾಳೆಗೊನೆ.
ಹಾಂ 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 ಸೊ ಬಾಳೆಗೊನೆ ನೋಡ್ತಾ ಇರ್ಬೋದು ನಿಮಗೆ ಆರ್ಟಿಫಿಷಿಯಲು. ಇದೆಲ್ಲ ಸ್ಟಾರ್ಟಿಂಗು ಸೈಜು ಇದೇನಾ?
ಸೈಜಸ್ ಮೇಲೆ ಇದೇ ಸ್ಟಾರ್ಟಿಂಗ್ ಸೈಜ್ ಬರುತ್ತೆ ನಿಮಗೆ.
ಓಕೆ ಓಕೆ ಇದು ಕೂಡ ನಿಮಗೆ ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸೊ ಇದೆಲ್ಲ ಏನು material?
Brass faces.
Brass finishing. Okay, ದೇವ್ರ ವಿಗ್ರಹಗಳು ಚೆನ್ನಾಗಿದೆ. ಸೊ ಬ್ರಾಸ್ ದೀಪಗಳು ಕೂಡ ಸಿಕ್ಕತ್ತೆ. ಇದ್ರಲ್ಲಿ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಜಸ್ಟ್ ನಾವು ಸ್ಯಾಂಪಲ್ಗೆ ದೊಡ್ಡ ತೋರಿಸ್ತಾ ಇದೀವಿ ಅಷ್ಟೇ. ಇದರಲ್ಲೂ ಕೂಡ ನಿಮಗೆ ಚಿಕ್ಕದು ಕೂಡ ಅವೈಲೇಬಲ್ ಇದೆ. ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಸೊ ರ್ಯಾಂಡಮ್ ಆಗಿ ಒಂದೆರಡು ಕವರ್ ಮಾಡಿರ್ತೀವಿ ಅಷ್ಟೇ. ಇದೆಲ್ಲ ಬ್ರಾಸಲ್ಲಿ ಇರುವಂತಹ ದೀಪಗಳು ಅಂಡ್ ಕಳ್ಸದ ಚೊಂಬುಗಳು, ಊದ್ಗಡ್ಡಿ ಸಿಕ್ಸೋದಕ್ಕೆ ಇದು ಕೂಡ ಪ್ರತಿಯೊಂದು ಸಿಕ್ಕತ್ತೆ ಬ್ರಾಸಲ್ಲೂ ನಿಮಗೆ ಐಟಮ್ಸ್ಗಳು. ಅಂಡ್ ಬ್ರಾಸಲ್ಲಿ ಈ ಥರ ಇದು ಏನಂತಾರೆ,
ಅಭಿಷೇಕ ಮಾಡೋ ಪ್ಲೇಟ್.
ಅಭಿಷೇಕ ಮಾಡೋಕೆ. ಓಕೆ ಓಕೆ ಆ ಥರದ್ದು, ಹಾಂ ಆ ಥರದ್ದು.
ಹಾಲು ಇದ್ರೆ ಹಾಗೆ ಕುಡಿಯೋದು.
ಆ್ಯಂಡ್ ಚಿಕ್ಕ ಪುಟ್ಟ ತಟ್ಟೆಗಳು ಕೂಡ ಸಿಕ್ಕತ್ತೆ.
ತಟ್ಟೆಗಳಿಂದ ಸಿಗತ್ತೆ.
ಸೊ ಇದೆಲ್ಲ ಬ್ರಾಸ್ ಪ್ಲೇಟ್ಸ್ಗಳು ದೀಪದ ಕೆಳಗಡೆ.
ಇದರಲ್ಲಿ ನಿಮಗೆ ಚಿಕ್ಕ ತಟ್ಟೆಯಿಂದನೂ ಸಿಗುತ್ತೆ. ದೀಪದ ಕೆಳಗಡೆ ಇರ್ತಾರೆ ಗೊತ್ತಾ, ರೌಂಡ್ ರೌಂಡ್ ಚಿಕ್ಕ ತಟ್ಟೆ, ಆ ಸೈಜಸ್ ತಟ್ಟೆಯಿಂದನೂ ನಿಮಗೆ ಸಿಗುತ್ತೆ.
ಹಾಂ ಓಕೆ ಓಕೆ ಅಷ್ಟು ಸ್ಮಾಲಿಂದನೂ ಸಿಗತ್ತೆ. ಓಕೆ, ಹಾಂ ಪ್ರತಿಯೊಂದು ಬ್ರಾಸಲ್ಲೂ ಕೂಡ ಸಿಕ್ಕತ್ತೆ.
ಕುಂಕುಮದ ಭರಣಿ,
ಇದು ನೋಡಿ ಕ ಊದ್ಬತ್ತಿ ಸಿಕ್ಸೋದಕ್ಕೆ ಚೆನ್ನಾಗಿದೆ.
ಊದ್ಬತ್ತಿ
ಓಕೆ, ಸೊ ಆರ್ಟಿಫಿಷಿಯಲ್ ಡೆಕೋರೇಷನ್ ಫ್ಲವರ್ಸ್ಗಳು. ಸೊ ಈ ಥರ ಫುಲ್ ರೆಡಿ ಮಾಡಿದಾರಲ್ಲ, ಆ ಥರ ಸೆಟ್ಟು ಸಿಕ್ಕತ್ತೆ ನಿಮಗೆ ಫುಲ್ಲು ದೊಡ್ಡದು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಈ ಥರ ಮಧ್ಯ ಮಧ್ಯ ನಿಮಗೆ ಈ ಥರ ರೆಡಿ ಮಾಡಿರುವಂಥದ್ದು ಕೂಡ ಸಿಕ್ಕತ್ತೆ. ಹಾಗೇನೆ ಪ್ಲೈನ್ ಬೇಕು ಅಂದರೆ ಇದು ನೋಡಿ.
ಇದೆಲ್ಲ ನಿಮಗೆ ಫೋಟೋಗೆ ಹಾಕೋಂಥ ಹೂವಿನ ಹಾರ ನಿಮಗೆ.
ಓಕೆ, ಸೊ ಒರಿಜಿನಲ್ ಸಾಮಂತಿಗೆ ಹೂವಿನ ಥರನೇ ಕಾಣಿಸ್ತಾ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ.
ಆ
ಸೈಡ್ ಹ್ಯಾಂಗಿಂಗ್ ಹಾರಗಳಿವೆಲ್ಲ. ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಇದೆಲ್ಲ ನಿಮಗೆ ನೈನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ನೈನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಕಲರ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ, ನೋಡ್ತಾ ಇರ್ಬೋದು. ಒರಿಜಿನಲ್ ಸಾಮಂತಿಗೆ ಹೂವಿನ ಥರನೇ ಕಾಣಿಸ್ತಾ ಇದೆ ಇದು.
ಇದೆಲ್ಲ ನಿಮಗೆ ಸೈಡ್ ಡೋರ್ ಹ್ಯಾಂಗಿಂಗ್ಸು, ಇಲ್ಲಾಂದ್ರೆ ಇವಾಗ ದೇವರಿಗೆ ಬ್ಯಾಕ್ ಡ್ರಾಪ್ ಮಾಡೋದಕ್ಕೆ ಸೈಡ್ ಹ್ಯಾಂಗಿಂಗ್ಸ್ ಆಗು ಕೂಡ ಯೂಸ್ ಮಾಡ್ಬೋದು.
ಓಕೆ, ಹೌದು, ಚೆನ್ನಾಗಿರತ್ತೆ. ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಇದ್ರಲ್ಲಿ ನೀವು ಕಲರ್ಸ್ ನೋಡ್ಬೋದು ನಿಮಗೆ.
ಓಕೆ, ಚೆನ್ನಾಗಿದೆ ನೋಡಿ, ಒಂದೊಂದು ವೆರೈಟೀಸ್ ಚೆನ್ನಾಗಿದೆ.
ಇದು ಬಂದು ಡೋರ್ ಸೆಂಟರ್ಗೆ ಹಾಕೋವಂಥದ್ದು.
ವಿತ್ ತೋರಣ ಬಂದ್ಬಿಡುತ್ತಲ್ಲ?
ಹಾಂ,
ಓಕೆ, ಚೆನ್ನಾಗಿದೆ. ಸೆಂಟರು ತೋರಣ ಇದು ಈ ಟೈಪ್ ಬರುತ್ತೆ.
ಇವಾಗ ನೋಡ್ಬೋದು ನೀವು. ಇವಾಗ ಇದರಲ್ಲಿ ನೀವು ಮಿಕ್ಸ್ ಮ್ಯಾಚ್ ಮಾಡ್ಬೋದು.
ಹಾಂ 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 ಹಾಂ
ಫ್ಲವರ್ಸ್ ಪ್ರಾಬ್ಲಮ್ ಇದು ಸೆಂಟರ್ಗೆ ಹಾಕುವಂಥದ್ದು. ನೀರಲ್ಲಿ
ಸೊ ಇದನ್ನ ತಗೊಂಡು ಸೈಡಿಗೆ ಹಾಕೋಬೋದು. ಹಾಂ, ಚೆನ್ನಾಗಿದೆ. ಸೊ ಇದೇ ಥರದ್ರಲ್ಲಿ ನಿಮಗೆ ಸೈಡ್ ಹ್ಯಾಂಗಿಂಗು ಹಾರಗಳು ಕೂಡ ಸಿಕ್ಕತ್ತೆ. ಬಾಗ್ಲಿಗೆ ಹಾಕೋದ್ರಲ್ಲದೆ ನೀವು ಡೆಕೋರೇಷನ್ ಪರ್ಪಸ್ ಆಗಿ ಏನಾದರೂ ಫಂಕ್ಷನಲ್ಲೂ ಯೂಸ್ ಮಾಡ್ಕೋಬೋದು. ಇದೆಲ್ಲ ಲೋಟಸ್ದು ಹಾರಗಳ ಇದು.
ದೇವರಿಗೆ ಹಾಕುವಂಥ ಹಾರಗಳು, ಲೋಟಸ್ ಹಾರ.
ಹಾಂ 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 ಓಕೆ, ಚೆನ್ನಾಗಿದೆ. ಸೊ ಕಲರ್ಸ್ ಕೂಡ ಸಿಕ್ಕತ್ತೆ, ತುಂಬಾನೇ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ. ದೇವ್ರ ಪೀಠಗಳ.
ದೇವ್ರ ಪೀಠಗಳು ನೋಡ್ಬೋದು ನಿಮಗೆ ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ಸಿಗುತ್ತೆ ನಿಮಗೆ. ಸ್ಕ್ವೇರ್ ಶೇಪಲ್ಲಿ ಸ್ಟಾರ್ಟಿಂಗ್ ಸೈಜ್ ಇದರಲ್ಲಿ ನಿಮಗೆ.
ಓಕೆ, ಇದು ಸ್ಟಾರ್ಟಿಂಗ್ ಸೈಜಾ? ಓಕೆ, ಹಾಂ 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 ಎರಡು polish.
ಇದರಲ್ಲಿ ನಿಮಗೆ ಸಿಲ್ವರ್ ಗೋಲ್ಡ್ ಎರಡು ಪಾಲಿಶ್ ಬರುತ್ತೆ. Gold ಮೇಲೆ ಎನಾಮೆಲ್ ಪೇಂಟ್ ಬಂದಿರುತ್ತೆ.
ಓಕೆ, ಸೊ ಪಿಕಾಕ್ ಡಿಸೈನ್ ಇದೆ ಮೇಲೆಗಡೆ, ಆಮೇಲೆ ಪೈಂಟ್ ಮಾಡಿದ್ದಾರೆ.
ಹ್ಮ್
ಈ ಸೈಜಿಂದ ನಿಮಗೆ ಅಪ್ ಟು ಬಿಗ್ ಸೈಜ್ವರೆಗೂ ಸಿಕ್ಕತ್ತೆ. ಇದು ಸ್ಟಾರ್ಟಿಂಗ್ ಸೈಜು. ನೆಕ್ಸ್ಟ್ ದೊಡ್ಡ ಸೈಜ್ನ ತೋರಿಸ್ತೀನಿ.
ಹಂಗೆ ಹಿಂಗೆ ತೋರಿಸು.
ನೋಡಿ, ಇಲ್ಲೆಲ್ಲ ಸ್ಟೆಪ್ ಬೈ ಸ್ಟೆಪ್ ರೆಡಿ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ ಡಿಸ್ಪ್ಲೇಗೆ. ಸಿಲ್ವರ್ ಕಲರ್ ಬೇಕಾ ಅಥವಾ ಬ್ರಾಸ್ ಕಲರ್ ಬೇಕಾ ಸಿಕ್ಕತ್ತೆ ನೋಡಿ, ಚೆನ್ನಾಗಿದೆ. ಸೈಜಸ್ ವೈಸ್ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಇದೆಲ್ಲ ಅದೇನೆ ಪೀಠಗಳೇನೆ ಸ್ಟೆಪ್ ಬೈ ಸ್ಟೆಪ್ ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ಬಂದು ಲೆಗ್ ಇರೋವಂಥದ್ದು, ಫೋರ್ ಲೆಗ್ ಬರುತ್ತೆ, ಚೆನ್ನಾಗಿದೆ ನೋಡಿ. ಸೊ ಫೋರ್ ಲೆಗ್ ಇರುವಂತಹ ಪೀಠಗಳಿದೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಸ್ಟೆಪ್ ಬೈ ಸ್ಟೆಪ್ ಜೋಡಿಸಿಟ್ಟಿದ್ದಾರೆ. ಯಾವ ಸೈಜ್ ಬೇಕು ನೀವು ನೋಡಿ ಪರ್ಚೇಸ್ ಮಾಡ್ಕೋಬಹುದು. ಇದೆಲ್ಲ ಬಂದು ನಿಮಗೆ ಈ ಸೈಜು ನೂರ ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಈ ಥರ ಪೀಠಗಳು. ಸಿಲ್ವರಲ್ಲಿ ಬಂದು ನಿಮಗೆ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ, ವರಮಹಾಲಕ್ಷ್ಮಿಗೆ ನಿಮಗೆ ಕುಂಕುಮಕ್ಕೆ ಕೊಡಬೇಕು ಅಂದರೆ ಸೊ ಬ್ಯಾಂಗಲ್ಸ್ಗೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ ರೆಡಿ ಮಾಡಿರುವಂಥ ಪ್ಯಾಕೆಟ್ಗಳಿವು. ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಮೇಡಮ್ ಇದು ಒಂದು ಸೆಟ್ಟು?
ಇದೆಲ್ಲ ನಿಮಗೆ thirty five rupees.
Thirty five rupees. ಇದು ಏನಿದೆ ಈ set thirty five rupees. So ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಅವೈಲೇಬಲ್ ಇದೆ. ಸೊ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಪ್ಯಾಕ್ ಮಾಡ್ತಾ ಇದ್ದಾರೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ತೊಗೋಬೋದು. ಫುಲ್ ಬಲ್ಕ್ ಕ್ವಾಂಟಿಟಿ ಅವೈಲೇಬಲ್ ಇರುತ್ತೆ. ಸಿಂಗಲ್ ಪೀಸ್ ಬೇಕಾ ಅಥವಾ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದ್ರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಈ ಥರ ಕುಂಕುಮದ ಪ್ಯಾಕೆಟು ಬಳೆಗಳನ್ನ ಹಾಕಿ ಇವರು ರೆಡಿ ಮಾಡ್ತಾ ಇರೋವಂಥದ್ದು. ಇದೆಲ್ಲ ದೇವ್ರಿಗೆಲ್ಲ ರೆಡಿ ಲಂಗಗಳಲ್ವಾ?
ಇದರಲ್ಲಿ ಹಾಂ, ಇವಾಗ ಅಷ್ಟು ಒಬ್ಬೊಬ್ರು ಮನೆಯಲ್ಲಿ ನೀವು ದೇವ್ರ ಬಾಡಿ ಕೂರಿಸಲ್ಲ, ಕಳಶ ಮಾತ್ರ ಕೂರಿಸ್ತೀರ.
ಓಕೆ ಓಕೆ ಹಾಂ, ಲಂಗಗಳು ಸೈಜ್ ವೈಸ್ ಸಿಗತ್ತಲ್ಲ?
ಕಳಶಕ್ಕೆ ಚೊಂಬು ಕಟ್ಟ ಅಂತ ಲಂಗಗಳಿದ್ದು ಇದರಲ್ಲಿ ಸೈಜಸ್ ಸಿಗುತ್ತೆ. ಈ ಥರ ಗ್ರ್ಯಾಂಡ್ ಡಿಸೈನು ಸಿಗುತ್ತೆ. ಪ್ಲೈನ್ ಕ್ಲಾತಲ್ಲಿ ಬೇಕಂದ್ರೆ ಪ್ಲೈನಲ್ಲೂ ಸಿಗುತ್ತೆ ನಿಮಗೆ.
ಓಕೆ, ಪ್ಲೈನಲ್ಲೂ ಸಿಕ್ಕತ್ತೆ ಆ್ಯಂಡ್ ವರ್ಕ್ ಮಾಡಿರುವಂಥ ಲಂಗಗಳು ಕೂಡ ಸಿಕ್ಕತ್ತೆ. ಆ್ಯಂಡ್ ಕಲರ್ಸ್ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ರೀತಿ ಕಲರ್ಸ್ ಬೇಕು ಆ ರೀತಿ ಕಲರ್ಸ್ನ ಚೂಸ್ ಮಾಡ್ಕೋಬೋದು. So pink, yellow, orange, blue ನೋಡಿ, ಇದೆಲ್ಲ ಲಂಗಗಳೇನೆ, ರೆಡಿ ಲಂಗಗಳು. ಜಸ್ಟ್ ಅದಕ್ಕೆ ದಾರ ಹಾಕಿರ್ತಾರೆ, ಕಟ್ಕೊಂಡ್ರೆ ಕಳ್ಸೋಕ್ಕೆ ಲಕ್ಷ್ಮಿ ರೆಡಿ ಆಗಿಬಿಡುತ್ತೆ. ಆ್ಯಂಡ್ ಇದು ಫ್ಲವರ್ಸ್ ಏನದು ಜಡೆಗ?
ಇದು ಬ ಭರತನಾಟ್ಯಂ ಫ್ಲವರ್ಸ್ ಅಂತ ಹೇಳ್ತಾರೆ.
ಓ, ಭರತನಾಟ್ಯಂ ಫ್ಲವರ್ಸ್
ಇವಾಗ ಭರತನಾಟ್ಯಂಗೂ ಯೂಸ್ ಮಾಡ್ಬೋದು. ಇವಾಗ ದೇವ್ರ ವಿಗ್ರಹಕ್ಕೆ ಹಾಕಬೇಕು ಅಂದ್ರೆ ಹಿಂದೆ ಕೊಂಡೆಗೆಲ್ಲ
ಕೊಂಡೆಗೆಲ್ಲ ಹಾಕ್ಬೋದು. ಓಕೆ, ಚೆನ್ನಾಗಿದೆ. ಅದೆಲ್ಲ ಸ್ಟಾರ್ಟಿಂಗು ಏನು ಪ್ರೈಸ್ ಮೇಡಮ್ ಭರತನಾಟ್ಯ ಫ್ಲವರ್ಸ್?
ಫಾರ್ಟಿ ಫೈವ್ ಇಂದ ಬರುತ್ತೆ.
ನಲ್ವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದು ಲಂಗಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸು? ಓ, ಇದೆಲ್ಲ ಸ್ಮಾಲ್ ಸೈಜ್ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಇದರಲ್ಲಿ ನಿಮಗೆ ಝೀರೋ ಸೈಜಿಂದ ಸ್ಟಾರ್ಟ್ ಆಗುತ್ತೆ, ಟ್ವೆಂಟಿ ರುಪೀಸ್, ಫಿಫ್ಟೀನ್ ರುಪೀಸ್ ಇಂದ.
ಓ, ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿಂದನೂ ಇರುತ್ತೆ. ಓಕೆ, ಇದೆ ಇದು ಕೂಡ ಲಂಗಗಳೇ ಪ್ಲೈನಲ್ಲಿ.
ಇದು ನಿಮಗೆ ಪ್ಲೈನು ಗ್ರ್ಯಾಂಡ್ ಬೇಕು ಅಂತ ಹೇಳಿದ್ರೆ, ಗ್ರ್ಯಾಂಡಾಗೆ ಬೇಕು ಅಂತ ಹೇಳಿದ್ರೆ ಈ ಥರದ್ದು ಸಿಗುತ್ತೆ ನಿಮಗೆ.
ಓಕೆ, ಬಾರ್ಡರ್ ಮಾತ್ರ ಲೇಸ್ ವರ್ಕ್ ಮಾಡಿದ್ದಾರೆ. ಹಾಂ, ಓಕೆ ಓಕೆ ಓ, ಫುಲ್ ಗ್ರ್ಯಾಂಡ್ ಇದೆ ಅಲ್ಲ ಇದು, ತುಂಬಾ ಚೆನ್ನಾಗಿದೆ ನೋಡಿ, ಫುಲ್ ಗ್ರ್ಯಾಂಡ್ ಮಾಡಿದ್ದಾರೆ. ಸೊ ಹಾಗೆ ಇದೆಲ್ಲ ಪರ್ಲ್ಸಲ್ಲಿ ಮಾಡಿರುವಂತಹ ಲಂಗಗಳು. ಇದರಲ್ಲೂ ಕಲರ್ಸ್ ಆಪ್ಷನ್ಸ್ ಇದೆ.
ಕಲರ್ಸ್ ಅವೈಲಬಲ್ ಸಿಗುತ್ತೆ.
ಹಾಂ, ಸೈಜಸ್ ಕೂಡ ಸಿಕ್ಕತ್ತೆ ನೋಡಿ, ನೋಡ್ತಾ ಇರ್ಬೋದು. ಇದೆಲ್ಲ ಬೇರೆ ಬೇರೆ ಕಲರ್ಸು, ನಿಮ್ಗೆ ಯಾವ್ದು ಬೇಕು ಚೂಸ್ ಮಾಡ್ಕೋಬೋದು. ಸೊ ಒನ್ಸ್ ವಿಸಿಟ್ ಮಾಡಿ Kanika bangles, Malleshwaram eight cross main road.